ನಮಸ್ಕಾರ, ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯತ್ರಿ ಸೌದಾಮಿನಿ ರಾವ್ ಇವರಿದ್ದಾರೆ. ಇವರು ಮಿಲಾಗ್ರಿಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಆಂಗ್ಲ ಭಾಷಾ ಉಪನ್ಯಾಸಕಿಯಾಗಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು.
ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ಅಂದರೆ ನಿಮ್ಮ ಹುಟ್ಟೂರು, ಕಲಿತಿರುವಂತಹ ಶಾಲಾ ಕಾಲೇಜು, ನಿಮ್ಮ ವೃತ್ತಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೋಸ್ಕರ ಕೊಡಿ.
ಖಂಡಿತ ಖಂಡಿತವಾಗಿ. ನನ್ನ ಹೆಸರು ಸೌದಾಮಿನಿ ರಾವ್ ಅಂತ. ನಾನು ಹುಟ್ಟಿ ಬೆಳೆದದ್ದು ಉಡುಪಿಯಲ್ಲೇ, ಉಡುಪಿಯ ಎಮ್ ಜಿ ಎಮ್ ಕಾಲೇಜಿನ ಹಿಂಬದಿ ಇರುವ ಕ್ವಾರ್ಟರ್ಸ್ನಲ್ಲಿ. ನನ್ನ ಬಾಲ್ಯ ಇಡೀ ಒಂದು ಹದಿನಾಲ್ಕು ವರ್ಷ ಅಲ್ಲೇ ನಾನು ಸಂತೋಷವಾಗಿ ಬಾಲ್ಯ ಜೀವನವನ್ನು ಕಳೆದಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸುತ್ತಮುತ್ತಲೂ ಈ ಪ್ರೊಫೆಸರ್ಸ್ಗಳು, ನನ್ನ ನಮ್ಮ ತಂದೆಯವರು ಪ್ರೊಫೆಸರ್ಸೇ ಪ್ರೊಫೆಸರೇ.
ಹ್ಞೂ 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 ಹ್ಞೂ
ನನ್ನ ತಂದೆ ಹೆಸರು ಪ್ರೊಫೆಸರ್ ಅನಂತಕೃಷ್ಣ ಕೆದಿಲಾಯ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿದ್ದರು.
ಹ್ಞೂ ಹ್ಞೂ
ಮತ್ತು ಅವರ ಎಂತ ಹೇಳ್ತಾರೆ ಸಾಮರ್ಥ್ಯ ಅಂತ ಅಂದರೆ ಅವರು ಆಂಗ್ಲ ಭಾಷೆಯನ್ನು ನಿರರ್ಗಳವಾಗಿ ಮಾತಾಡಲು ಬಹಳ ಪ್ರಖ್ಯಾತರಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟೇ ಅಲ್ಲ, ಯಾವುದೇ ಭಾಷಣ ಕಾರ್ಯಕ್ರಮ ಇರಲಿ ಅಥವಾ ಈ ಬರವಣಿಗೆಯ ಒಂದು ಸಾಹಿತ್ಯ ಸಂಬಂಧಪಟ್ಟ ಯಾವುದೇ ಒಂದು ವಿಷಯ ಇದ್ದರೂ ಅವರು ಬರೆದು ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅಂದರೆ ಈ ಆಗಿನ ಪತ್ರಿಕೆ ಸುಗುಣಮಾಲಾ ಅಂತ ಒಂದು ನನಗೆ ನೋಡಿದ ನೆನಪು, ಅದಕ್ಕೆ ಸಾಕಷ್ಟು ಧಾರ್ಮಿಕ ಆಧ್ಯಾತ್ಮ ಸಂಬಂಧಪಟ್ಟ ಈ ಕೆಲವು ಬರವಣಿಗೆಯನ್ನು ಕೊಟ್ಟಿದ್ದರು.
ಹ್ಞೂ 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 ಹ್ಞೂ
ಅದನ್ನು ನಾನು ಓದ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಗೂ ತಂದೆಯವರು ಯಾವಾಗಲೂ ಪುಸ್ತಕದ ಒಂದು ಏನು ಹೇಳ್ತಾರೆ, ಪುಸ್ತಕದ ಹುಚ್ಚು ಅಂತಲೇ ಹೇಳ್ಬೋದು.
ಹ್ಞೂ ಹೇಳ್ಬೋದು. ಹಾಂ,
ಮನೆಯಲ್ಲಿ ಸಾ ಎರಡು ಮೂರು ಕವಾಟಿಡೀ ಪುಸ್ತಕನೇ.
ಪುಸ್ತಕಗಳೇ. ಹಾಂ
ಅಮ್ಮನ ಕವಾಟ್ ಅಂದರೆ ಒಂದು ಸೀರೆ ಕವಾಟ್ ಒಂದೇ ಅಷ್ಟೇ, ಅದರಲ್ಲಿ ಇದ್ದದ್ದೊಂದು ನಾಲ್ಕೈದು ಸೀರೆನೇ ಅಷ್ಟೇ, ಮಿಕ್ಕಿದ್ದೆಲ್ಲ ಅಪ್ಪನದ್ದೇ.
ಹಾಂ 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 ಪುಸ್ತಕಗಳು. ಹಾಂ
ಹೌದು, ಹಾಲ್ ಹಾಲಲ್ಲಿ ಒಂದು ನಾಲ್ಕೈದು ಕವಾಟ್ ಪುಸ್ತಕ.
ಹಾಂ ಹಾಂ
ಅಮ್ಮ ಯಾವಾಗಲೂ ರೇಗೋದು ಅಪ್ಪನ ಅಪ್ಪನ ಹತ್ರ ಏನಂದರೆ ಪುಸ್ತಕ ಅದೇ ಪುಸ್ತಕ ಮತ್ತೆ ಮತ್ತೆ ತರೋದು, ಅಂದರೆ ಬೇರೆ ಬೇರೆ ಎಡಿಷನ್ ಇದು ಅಥವಾ ಅದಕ್ಕೆ ರಿಲೇಟೆಡ್ ಆದ ಟ್ರಾನ್ಸ್ಲೇಷನ್ ಇರ್ಬೋದು, ಅನುವಾದ ಬಂದದ್ದು, ಅಥವಾ ಯಾವುದೇ ಬೇರೆ ಭಾಷೆ.
ಪುಸ್ತಕದ ರಾಶಿ. ಹಾಂ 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 ಪುಸ್ತಕಗಳು. ಹ್ಞೂ ಹ್ಞೂ ಹ್ಞೂ
ಅಪ್ಪನಿಗೆ ಬೇರೆ ಭಾಷೆದ್ದು ಕೂಡ ಜ್ಞಾನ ಇತ್ತು, ಸಂಸ್ಕೃತದಲ್ಲೂ ಕನ್ನಡ ಭಾಷೆ, ಹಾಗೆ ತುಳು ತುಳು ಮಾತಾಡಲಿಕ್ಕೆ ಗೊತ್ತಿತ್ತು.
ಹ್ಞೂ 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 ಹ್ಞೂ
ಆದರೂ ಆಸಕ್ತಿ ಬಹಳನೇ ಇತ್ತು ಅಪ್ಪನಿಗೆ. ಹಾಗೆ ಓದೋದ್ರಲ್ಲೂ ಆಸಕ್ತಿ, ಅದೇ ಬಹುಶಃ ನನಗೂ ಬಂದಿರಬೇಕು ಕಾಣ್ತದೆ.
ಹ್ಞೂ ನಿಮಗೂ ಬಂದಿರ್ಬೋದು. ಹಾಂ
ಹಾಗೆ ಸಣ್ಣದಿಂದ ಅಂಥ ಒಂದು ವಾತಾವರಣದಲ್ಲಿ ಬೆಳೆದದ್ದು.
ಹಾಂ ಹಾಂ
ಸುತ್ತಮುತ್ತ ಏನು ಹೇಳಿ ಸುಮಾರು ಮಕ್ಕಳು ನಾವೆಲ್ಲ ಎಲ್ಲ ಒಟ್ಟು ಸೇರಿ ಆಡಿ ಬೆಳೆದ ಒಂದು ಸುಂದರ ವಾತಾವರಣ.
ಹಾಂ ಆಡುವಂಥ ಹಾಂ ವಾತಾವರಣ.
ಎಮ್ ಜಿ ಎಮ್ ಕಾಲೇಜಿನ ಕ್ವಾರ್ಟರ್ಸ್, ಹದಿನಾಲ್ಕು ವರ್ಷ ಮರಿಲಿಕ್ಕೆ ಅಸಾಧ್ಯ ಕೊನೆವರೆಗೂ.
ಹಾಂ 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 ಅಸಾಧ್ಯ ಖಂಡಿತ.
ಹೌದು
ನೀವು ಅಷ್ಟು ನೆನಪಲ್ಲಿ ಇಟ್ಕೊಂಡು ಅದು ಹೇಳ್ತಿದ್ದೀರಂದರೆ ನೀವು ಅಷ್ಟು ಅದನ್ನು ಅನುಭವಿಸಿರ ಖುಷಿಯನ್ನಂತ ಹೇಳ್ಬೋದು.
ಹೌದೌದು ಹೌದು, ಹೌದು, ನಾವು ಎಷ್ಟು ಅಂದರೆ ಕತ್ಲಾದ್ರೂ ಕೂಡ ಆಡೋದನ್ನು ಮಾತ್ರ ಬಿಡ್ತಾ ಇರಲಿಲ್ಲ. ಆವಾಗಿನ ಒಂದು ಇದೇ ಬೇರೆ ಮೇಡಮ್, ಆವಾಗಿನ ಒಂದು ಸಂಬಂಧ ಆಗಲಿ ಬಾಂಧವ್ಯ ಆಗಲಿ ಅದೀಗ ಕಾಣಿಸಕ್ ಸಿಗಲ್ಲ ಸೊ ಆದಷ್ಟು ಖುಷಿಯಿಂದ ನಾವು ಬಾಲ್ಯವನ್ನ ಕಳೆದಿದ್ದೇವೆ, ಒಬ್ರಿಗೊಬ್ರು ಆಟ ಆಡಿಕೊಂಡು ಹಂಚಿಕೊಂಡು ಆ ರೀತಿಯಾಗಿ.
ಸಿಗುದಿಲ್ಲ.
ಅಲ್ಲೇ ಪಕ್ಕದಲ್ಲಿ ಇದ್ದ ನಮ್ಮ ಶಾಲೆ ಇಂದ್ರಾಳಿ ಆಂಗ್ಲ ಮಾಧ್ಯಮ ಶಾಲೆ, ಅಲ್ಲಿ ಕಲ್ತದ್ದು. ಏಳು ವರ್ಷ ಏಳನೇ ಕ್ಲಾಸ್ವರೆಗೆ ನಾನು ಅಲ್ಲೇ ನನ್ನ ಪ್ರೈಮರಿ ಶಿಕ್ಷಣವನ್ನು ಕಲ್ತಿದ್ದೇನೆ, ಮುಗಿಸಿದ್ದೇನೆ. ನಮ್ಮ ಗುರುಗಳು ಆದಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಅಲ್ಲಿ. ಇನ್ನೂ ನೆನಪಾಗ್ತದೆ, ಹೇಳ್ಬೋದಾ ಗುರುಗಳ
ಎಲ್ಲ ಹೇಳ್ಬೋದು. ಅದಕ್ಕೋಸ್ಕರ ನಿಮ್ಮ ಪರಿಚಯ ಅಂತ ಹೇಳಿ.
ಹೌದು, ಆ ಪ್ರಾಥಮಿಕ ಶಿಕ್ಷಣ ಯಾವತ್ತೂ ಮರೆಯಕ್ಕಾಗಲ್ಲ.
ಹೌದು, ಖಂಡಿತ.
ಎಲಿಯಮ್ಮ ಟೀಚರ್ ಆಗಲಿ, ನಮ್ಮ ನರ್ಸರಿ ಶಾಲೆ ಟೀಚರ್ ಆಗಿದ್ರು ಅವರು, ಬಹಳ ಚಂದದ ಮಿಸ್. ಆಮೇಲೆ ಅರುಣಾ ಟೀಚರ್, ಆಮೇಲೆ ನಂತರ ವೀಣಾಬಾಯ್ ಅಂತ ಅವರು ಸ್ವಲ್ಪ ಜೋರಿನ ಮಿಸ್. ಅವರನ್ನು ನೋಡಿದ್ರೆ ನಾವು ನೆಕ್ಸ್ಟ್ ಎರಡನೇ ಕ್ಲಾಸಲ್ಲಿ ಇರುವಾಗಲೇ ನಮಗೆ ಭಯ, ಮೂರನೇ ಕ್ಲಾಸ್ ಹೋಗೋಕೆ. ಯಾಕಂದ್ರೆ ಅವರು ಅವರಂದ್ರೆ ಕೇಳಿ ಕೇಳಿ ಗೊತ್ತಿತ್ತು ಅವರ ಬಗ್ಗೆ, ಸ್ಟ್ರಿಕ್ಟ್ ಇದ್ದಾರೆ.
ಮೊದಲದೊಂದು ಅಭ್ಯಾಸ ಇರ್ತಿತ್ತು.
ಹೌದು,
ನಾವು ಮೊದಲೇ ಕೇಳುವಂತ ಟೀಚರ್ ಹೇಗೆ, ಅಂದ್ರೆ ಅವ್ರು ಹೇಳಿದ್ಕಿಂತ ಜಾಸ್ತಿ ಭಯ
ಹೇಗಿದ್ದಾರೆ ಹೌದೌದು ಭಯ ಬೆಳೆಸ್ಕೊಂಡಿರ್ತೀವಿ. ಹೌದೌದು,
ನೀವು ಈಗ ಸಹ ನೆನಪಲ್ಲಿ ಇಟ್ಕೊಂಡಿದ್ದೀರ.
ಯಾಕಂದ್ರೆ ನಾವು ಪೆಟ್ಟು ಕೂಡ ತಿಂದಿದ್ದೇವೆ. ಅವ್ರು ಆಚೀಚೆ ಹೋಗುವಾಗನೇ ಒಂದು ಚೂರು ಮಾತಾಡ್ಲಿಕ್ಕಿಲ್ಲ, ಇಲ್ಲಿ ಒಂದು ಸ್ಕೇಲಿಂದ ಬೀಳ್ತಿತ್ತು. ಈಗೆಲ್ಲ ಅದು ಪೆಟ್ಟು ಕೊಡೋ ಅವಕಾಶ ಇಲ್ಲ, ಆದ್ರೂ ನೆನಪಿದೆ. ಮತ್ತೆ ನಾಲ್ಕನೇ ಕ್ಲಾಸಲ್ಲಿ ಪದ್ಮಾ ಟೀಚರ್ ಅಂತ, ಅವರನ್ನು ಮರೀಲಿಕ್ಕಾಗುದಿಲ್ಲ. ಅವರು ಇದ್ದದ್ದು ಇಷ್ಟೇನೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಹೇಳ್ತಾರಲ್ಲ, ಇಷ್ಟೇ ಸಣ್ಣಕ್ಕಿದ್ರು. ಆದ್ರೆ ಪಾಠ ಆಗಲಿ ಅಥವಾ ಪ್ರೋತ್ಸಾಹದ ವಿಷಯವಾಗಲಿ ಸಾಕಷ್ಟು ನೀಡಿದ್ದಾರೆ. ನನಗೆ ಇನ್ನೂ ನೆನಪಿದೆ, ಒಂದು ಒಂದು ಕ್ಲಾಸ್, ಒಂದು ತರಗತಿಯಲ್ಲಿ ಅವರು ನನ್ನನ್ನು ಕರೆದು ಮುಂದಕ್ಕೆ ಬಾ ಅಂತ ಹೇಳಿ ಒಂದು ಪದ್ಯ ಹಾಡಬೇಕು ನೀನು ಅಂತ ಆ ಅವಕಾಶ ಕೊಟ್ಟರು. ಅದಕ್ಕೆ ಆ ಅವಕಾಶ ಕೊಟ್ಟದ್ದು ನಾನು ಮರೀಲಿಕ್ಕಾಗೋದಿಲ್ಲ. ಅದು ಯಾಕಂದರೆ ನಮಗೆ ಅವಕಾಶ ಸಿಕ್ಕಾಗ ನಾವು ಎದುರಿಸಲು ಸಾಧ್ಯ ಆಗುತ್ತೆ, ಎದುರಿಸಿದಾಗ ನಮಗೆ ಧೈರ್ಯ ಬರುತ್ತೆ. ಸೊ ಆ ಮುಖಾಂತರ ನಾನು ಬೆಳೀತಾ ಹೋದದ್ದು. ಐದ್ ಐದನೇ ಕ್ಲಾಸಲ್ಲಿ ಅನಿತಾ ಟೀಚರ್ ಅವರು, ಆರನೇ ಕ್ಲಾಸಿನ ಟೀಚರನ್ನು ಮರೆಯೋಕ್ಕಾಗಲ್ಲ, ವೀಣಾ ಉಪಾಧ್ಯಾಯ ಅಂತವರು. ಅವರು ಫೇವ್ರೆಟ್ ಮಿಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಕೂಡ ಹಾಡುವ ಅವಕಾಶ ಆಗಲಿ, ನೃತ್ಯದ ಅವಕಾಶ ಆಗಲಿ ಸಾಕಷ್ಟು ನೀಡಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆಮೇಲೆ ಏಳನೇ ಕ್ಲಾಸಲ್ಲಿ ಕಮಲಾ ಪಾಂಡುರಂಗ ಅವರು ಎಚ್ ಎಮ್ ಆಗಿದ್ದರು. ಅವರು ಕೂಡ ಸಾಕಷ್ಟು ಅಂತ ಹೇಳಿ ಮಾರ್ಗದರ್ಶನ ನೀಡಿದವರು. ಭಾನುಮತಿ ಮಿಸ್. ನಂತರ ಸೆವೆಂತ್ವರೆಗೆ ಅಲ್ಲಿ ನನಗೆ ಪ್ರಾಥಮಿಕ ಶಿಕ್ಷಣ ಆಗಿ, ಅಲ್ಲಿ ಆವಾಗ ಹೈಸ್ಕೂಲ್ ಇರಲಿಲ್ಲ ಏಯ್ತಿಗೆ ನಾನು ಇ ಎಮ್ ಎಚ್ ಎಸ್ ಅಂತ, ಅದು ವೈಕುಂಠ ಬಾಳಿಗ ಲಾ ಕಾಲೇಜ್ ಹತ್ರ ಬರುತ್ತೆ, ಅಲ್ಲಿ ಸೇರಿದೆ.
ಇರಲಿಲ್ಲ.
ಅಲ್ಲಿ ಒಂದೇ ವರ್ಷ ಪ್ರೌಢ ಶಿಕ್ಷಣ ಮುಗಿಸಿ, ಯಾಕಂದರೆ ನಮ್ಮ ಮನೆ ಶಿಫ್ಟ್ ಆಯಿತು, ಎಲ್ಲಿಗೆ ಒಳಕಾಡು ಪ್ರದೇಶಕ್ಕೆ ಶಿಫ್ಟ್ ಆದದ್ರಿಂದ ನಾನು ಒಂಬತ್ತು ಮತ್ತು ಹತ್ತನೇ ಕ್ಲಾಸನ್ನು ಕ್ರಿಶ್ಚಿಯನ್ ಹೈಸ್ಕೂಲ್ ಆ ಶಾಲೆಯಲ್ಲಿ ಕಲಿತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಕಲ್ತಿದ್ರಿ. ಹಾಂ.
ಹಾಗೂ ಅಲ್ಲಿ ಕೂಡ ಸಾಕಷ್ಟು ಎಂತ ಹೇಳಿ ಸ್ಪೋರ್ಟ್ಸಲ್ಲಿ ಆಗಲಿ, ಎರಡು ಶಾಲೆಯಲ್ಲಿ ಇ ಎಮ್ ಎಚ್ ಎಸ್ ಆಗಲಿ ಕ್ರಿಶ್ಚಿಯನ್ ಹೈಸ್ಕೂಲ್ ಆಗಲಿ, ಸ್ಪೋರ್ಟ್ಸಿಗೆ ಹೆಚ್ಚು ಸ್ವಲ್ಪ ನಾನು ಮೀಸಲಿಡ್ತಾ ಇದ್ದೆ ಸಮಯವನ್ನು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಇಡ್ತಿದ್ರಿ. ಹ್ಮ್.
ಹಾಗೆ ಒಂದು ಚಾಂಪಿಯನ್ಶಿಪ್ಪು ಬಂದಿತ್ತು ಎಂಟನೇ ಕ್ಲಾಸಲ್ಲಿರುವಾಗ.
ಹ್ಮ್ ಹ್ಮ್. ಹ್ಮ್.
ಹಾಗೆ ಓಡೋದ್ರಲ್ಲಿ ಎಲ್ಲ ಜೋರು ಆಸಕ್ತಿ ಆವಾಗ.
ಓದೋದ್ರಲ್ಲಿ. ಒಟ್ಟಿನಲ್ಲಿ ನಿಮ್ಮ ಪ್ರಕಾರ ಒಂದರಿಂದ ಹತ್ತನೇ ತರಗತಿವರೆಗೂ ಬದುಕನ್ನು ತುಂಬ ಚೆನ್ನಾಗಿ ಸ್ವೀಕರಿಸಿದ್ರಿ, ಎಂಜಾಯ್ ಮಾಡಿದ್ರಿ ಅಂತ ಹೇಳಿ ಹೇಳ್ತೀರಿ.
ಹಾಂ ಹಾಂ ಚೆನ್ನಾಗಿ ಹೌದು ಸ್ವೀಕರಿಸಿ ಎಂಜಾಯ್ ಮಾಡಿದ್ದೇನೆ. ಯಾವುದೇ ಒಂದು ಬರವಣಿಗೆ.
ಈಗ ಬರವಣಿಗೆಯಲ್ಲಿ ಆಸಕ್ತಿ ಈಗ ಗೊತ್ತಾಯಿತು, ಮೊದಲೇ ನೀವು ಹೇಳಿದ್ರಿ ತಂದೆಗೆ ಆಸಕ್ತಿ ಇತ್ತು, ಪುಸ್ತಕಗಳು ತುಂಬಿಕೊಂಡಿದ್ದವಂತ.
ಹೌದು, ತಂದೆಗೆ ಆಸಕ್ತಿ ಇತ್ತು. ಹೌದು ಹೌದು.
ನಿಮ್ಮಲ್ಲಿ ಆಸಕ್ತಿ ಅದು ಯಾವಾಗಿಂದ?
ನಾನು ಅಂದರೆ ಶಾಲೆಯಲ್ಲಿರುವಾಗಲೇ ಬರೆದು ಕೊಡ್ತಿದ್ದೆ, ನನ್ನ ಸ್ವಂತದ್ದಲ್ಲ.
ಹಾಂ. ಹಾಂ.
ಹೀಗೇನಾದರೂ ಟೀಚರ್ ಏನಾದರೂ ಬರೆದು ಕೊಡಬೇಕು ಈ ಟಾಪಿಕ್ ಬಗ್ಗೆ, ಈ ವಿಷಯದ ಬಗ್ಗೆ ಒಂದು ಮಾಹಿತಿ ನೀವು ಸಂಗ್ರಹಿಸಿ ತರಬೇಕು ಹೇಳುವಾಗ ಅದಕ್ಕೆ ಸರಿಯಾದದ್ದೊಂದು ಹುಡುಕಿಕೊಂಡು ಬರೆದು ಕೊಡ್ತಾ ಇದ್ದೆ ಅಷ್ಟೇ.
ಹ್ಮ್. ಹ್ಮ್. ಬರೀಬೇಕಂದಾಗ. ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಸ್ವಂತವಾಗಿ ಬರಲಿಕ್ಕೆ ಶುರು ಮಾಡಿದ್ದು ನಾನು ವೃತ್ತಿಗೆ ಸೇರಿದ ಮೇಲೆ ಅಂತ ಹೇಳ್ಬೋದು.
ಸೇರಿದ ನಂತರ. ಹ್ಮ್.
ಹೌದು.
ಈಗ ನೀವು ಆಂಗ್ಲ ಭಾಷಾ ಉಪನ್ಯಾಸಕಿ, ಅಂದರೆ ಆಂಗ್ಲ ಭಾಷೆಯಲ್ಲಿ ನಿಮಗೆ ವ್ಯಾಮೋಹ ಇತ್ತಂತ ಹೇಳ್ಬೋದು, ಅಂದರೆ ಅದರಲ್ಲಿ ಉಪನ್ಯಾಸಕಿ ಆಗಬೇಕಂತ.
ಹೌದು ಈ ಹೌದು ಹೌದು ಹಾಂ.
ಹಾಗಿದ್ದು ಸಹ ಈ ಕನ್ನಡದಲ್ಲಿ ಆಸಕ್ತಿ ಹೇಗೆ ಬೆಳೀತು? ಕನ್ನಡದಲ್ಲಿ ಕವನಗಳನ್ನು ರಚಿಸ್ತಾ ಇದ್ದೀರಿ, ಅದು ಹೇಗೆ?
ಅದೇ ಒಂದು ಬಯಸದೆ ಬಂದ ಭಾಗ್ಯ ಅಂತ ಹೇಳ್ಬೋದಲ್ಲ.
ಓ ಹಾಂ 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 ಹಾಂ
ನನಗೆ ಆಶ್ಚರ್ಯ ಆಗ್ತದೆ, ಯಾಕಂದರೆ ಕನ್ನಡ ಅಂತ ಹೇಳಿದರೆ ಮೊದಲಿಗೆ ಅಷ್ಟು ಪ್ರಾಶಸ್ತ್ಯ ಕೊಟ್ ಕೊಡಲಿಲ್ಲ ನಾನು.
ಹಾಂ ಹ್ಞೂ.
ಎಲ್ಲ ಭಾಷೆಯನ್ನು ಸಮಾನ ರೀತಿಯಲ್ಲಿ ತಗೊಂಡಿದ್ದೆ.
ಅದೇ ಇಂಗ್ಲೀಷ್ ಮೀಡಿಯಮಲ್ಲೇ ಓದ್ತಿದ್ರಲ್ಲ, ಹಾಗಾಗಿ.
ಹೌದು, ನಂದು ಸಂಸ್ಕೃತ ಇತ್ತು, ಇಂಗ್ಲೀಷ್ ಇತ್ತು, ಕನ್ನಡ ಇತ್ತು.
ಹಾಂ. ಹ್ಞೂ
ಕನ್ನಡದಲ್ಲಿ ಹತ್ತನೇ ಕ್ಲಾಸಲ್ಲಿ ಏನು ಪ್ರೊಫಿಷಿಯನ್ಸಿ ಪ್ರೈಸ್ ತಗೊಂಡಿದ್ದೇನೆ, ನೂರಲ್ಲಿ ತೊಂಬತ್ತೆಂಟು ಮಾರ್ಕ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ. ಓಹ್ ಹ್ಞೂ.
ಹಾಗೆ ಭಾಷೆ ಅಂದರೆ ತುಂಬ ಇಷ್ಟ.
ಇತ್ತು.
ಹೌದು, ಭಾಷೆ ಅಂದರೆ ತುಂಬ ಇಷ್ಟ, ಅದು ಒಲವಿತ್ತು.
ಹಾಂ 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 ಹಾಂ. ಹ್ಞೂ
ಆದರೆ ಬರವಣಿಗೆ ಅಂತ ಹೇಳೋದಿದ್ರೆ ಅದು ವೃತ್ತಿಗೆ ಸೇರಿದ ಮೇಲೆ ಅಂತ.
ಹ್ಞೂ. ಸೇರಿದ ನಂತರ ಎಷ್ಟು ವರ್ಷಗಳಿಂದ ಬರಿತಿದ್ದೀರಿ?
ಹೌದು, ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನೋ ಬರೀಲಿಕ್ಕೆ ಶುರು ಮಾಡಿದೆ.
ಬರೀಲಿಕ್ಕೆ ಶುರು ಮಾಡಿದ್ರಿ.
ಸಣ್ಣ ಸಣ್ಣ ಈ ಚುಟುಕು, ಹನಿಗವನ ಅದೆಲ್ಲ ಪ್ರಾರಂಭ ಮಾಡಿದೆ.
ಹಾಂ, ಹೌದು. ಹಾಂ. ಕನ್ನಡದಲ್ಲೇ ಬರೀಲಿಕ್ಕೆ ಶುರು ಮಾಡಿದ್ರಾ ಅಥವಾ ಇಂಗ್ಲೀಷ್ನಲ್ಲಿ ಮೊದಲು ಬರಿತಿದ್ರಾ?
ಹಾಂ, ಕನ್ನಡದಲ್ಲೇ ಬರಲಿಕ್ಕೆ ಶುರು ಮಾಡಿದ್ದು. ಇಲ್ಲ ಇಲ್ಲ,
ಬರವಣಿಗೆಯನ್ನು ಶುರು ಮಾಡಿದ್ದು ಕನ್ನಡದಲ್ಲಿ.
ಕನ್ನಡ ಅಂತ ಹೇಳ್ಬೋದು, ಕನ್ನಡವೇ.
ಹಾಂ ಹಾಂ. ಅದ್ಯಾಕೆ ನಿಮ್ಗೆ ಇಂಗ್ಲೀಷ್ ಬಿಟ್ಟು ಕನ್ನಡದಲ್ಲೇ ಬರಿಬೇಕಂತ ಅನಿಸಿತು? ಯಾಕಂದರೆ ನೀವು ಕಲ್ತಿರೋದು ಅದೇ ವೃತ್ತಿನೂ ಇಂಗ್ಲೀಷಲ್ಲಿ, ಮತ್ತು ನೀವು ಬರೀಲಿಕ್ಕೆ ಶುರು ಮಾಡಿದ್ದು ಕನ್ನಡದಲ್ಲಿ ಅಂದಾಗ.
ಅದ್ಯಾಕೋ ಒಂದು ಸೆಳೆತ ಇತ್ತೇನೋ. ಹಾಂ, ಹೌದು. ಅಂದರೆ ಕನ್ನಡ ಹಾಡು ಎಲ್ಲ ಕೇಳಿ ಬೆಳೆದವಳು ನಾನು.
ಹಾಂ. ಕೇಳಿದ್ದು.
ಡಾಕ್ ಡಾಕ್ಟರ್ ರಾಜ್ಕುಮಾರ್ ಹಾಡು, ಅರ್ಥಪೂರ್ಣವಾದ ಹಾಡುಗಳು ಅವರದ್ದೆಲ್ಲ, ಅದೆಲ್ಲ ಕೇಳಿ ಬೆಳೆದವಳು.
ಹಾಂ ಹಾಂ. ಹಾಂ ಹಾಂ. ಹಾಡುಗಳು ಖಂಡಿತ ಹೌದು. ಹ್ಞೂ ಹ್ಞೂ.
ಅದಕ್ಕೆ ಹಾಡುವ ಅಭ್ಯಾಸವೂ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಆದ್ದರಿಂದ ಎಂತ ಹೇಳಿ ಕನ್ನಡದ ಬಗ್ಗೆ ಪ್ರೀತಿಯೂ ಇತ್ತು ಎಲ್ಲೋ ಒಳಗೆ.
ಪ್ರೀತಿ ಇತ್ತು, ಮತ್ತು ಗೊತ್ತಿಲ್ಲದ ಹಾಗೆ ನಿಮ್ಮಲ್ಲಿರುವಂಥ ಕವಿತೆ ಹೊರಗೆ ಬಂತಂತ ಹೇಳ್ಬೋದು.
ಹೌದು ಹೌದು, ಕ ಹೌದು, ಕವಿತೆ ಹೊರಗೆ ಬಂತು ಅಂತ ಹೇಳ್ಬೋದು.
ಹಾಂ ಹಾಂ.
ಆದರೆ ಇಂಗ್ಲೀಷು ಬರಿತೇನೆ, ಆದರೆ ಮೊದಲಿಗೆ ಕನ್ನಡವೇ ಅಂತ ಹೇಳ್ಬೋದು.
ನಂತರ ಹಾಂ, ಮೊದಲಿಗೆ ಬರೆದಿದ್ದು ಕನ್ನಡ.
ಒಂದು ಇದೆ ಇದೆ ಎಂತ ಹೇಳಿ ಸಿಚುವೇಶನ್, ಒಂದು ಘಟನೆ ಅಂತ ಹೇಳ್ಬೋದು.
ಹಾಂ ಹಾಂ.
ನಾನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದು ಹೀಗೆ ಒಂದು ನಮ್ಮ ಉಡುಪಿ ಇಂಗ್ಲೀಷ್ ಫೋರಮ್ ಅಂತ ಒಂದು ಪಿ ಯು ಇಂಗ್ಲೀಷ್ ಲೆಕ್ಚರರ್ಸ್ ಇದೊಂದು ಗ್ರೂಪ್ ಇದೆ.
ಹ್ಞೂ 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 ಹ್ಞೂ
ಅಲ್ಲಿಗೆ ಒಂದು ಮೀಟಿಂಗಿಗೆ ಕರೆದಿದ್ರು, ವರ್ಕ್ಶಾಪಿಗೆ, ಒಂದು ಕಾರ್ಯಾಗಾರಕ್ಕೆ.
ಹ್ಮ್. ಹ್ಮ್.
ನಾ ಆಗ ಕೆಮ್ಮಣ್ಣಲ್ಲಿದ್ದೆ, ನನ್ನ ಗಂಡನ ಮನೆ ಕೆಮ್ಮಣ್ಣು, ಈಗ ಕಿ ಕಿನ್ನಿಮುಲ್ಕಿಲಿದ್ದೇವೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲಿಂದ ಹೊರಟಾಗ ಮನೆಯಿಂದ ಅಲ್ಲಿ ಅದರ ಮನೆ ಪಕ್ಕದಲ್ಲೇ ನದಿ ಇದೆ, ಒಂದು ಸಣ್ಣ ನದಿ ಇದೆ.
ಹ್ಮ್. ಹ್ಮ್.
ಮಳೆಗಾಲದ ಸಮಯ, ಮಳೆ ನೀರು ಆ ನದಿಯ ಎಂತ ಹೇಳಿ ಮೇಲಿನ ಮೇಲಂಚಿಗೆ ಹಾಂ ತೊಟ್ಟಿಕ್ಕಿ ಬೀಳುವಾಗ ಪದಗಳು ಉತ್ಪತ್ತಿ ಆದವು.
ಹ್ಮ್. ಹ್ಮ್. ಹಾ, ತೊಟ್ಟಿಕ್ಕಿ ಬೀಳುವಂಥದ್ದ? ಹಾ. ಉತ್ಪತ್ತಿ ಅದು. ಹಾ, ನೋಡ್ತಾ ನೋಡ್ತಾ.
ಅದೇ ಒಂದು ಹೇಳ್ಬೋದು, <laughs> ಅದೇ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಥವಾ ಹೌದು
ಹಾ. ನಿಮಗೆ ಗೊತ್ತಿಲ್ಲದ ಹಾಗೆ. ಹಾ, ನೋಡ್ತಾ ನೋಡ್ತಾ ಒಂದು ಪದಗಳು ಬಂದಿರುವಂಥದ್ದು.
ಹೌದು ಒಂದು ಕವನ. ಹೌದು ಹೌದು ಆವಾಗಲೇ ಬರೆದೆ.
ಆವಾಗಲೇ ಬರೆದ್ರಿ.
ಮಳೆ ಹನಿಗಳು ನಕ್ಷತ್ರಗಳಂತೆ ತೋರಿದವು ಅಂತ ಆ ಥರದ್ದು ಒಂದು ಕವನ ಬರೆದೆ, ಸಣ್ಣ ಕವನ.
ಹಾ. ತೋರಿದವು ಅಂತ. ಹಾ ಹಾ ಹಾ. ಸಣ್ಣದು. ಹಾ.
ತದನಂತರ ನಾನು ಅದೇ ಇದೇ ಲೈನಲ್ಲಿ ಅಂದರೆ ಶುರು ಮಾಡಿದೆ.
ಬರೀಲಿಕ್ಕೆ ಶುರು ಮಾಡಿದ್ರಿ. ಹ್ಮ್.
ನಮ್ಮದೊಂದು ಕಾಲೇಜ್ ಮ್ಯಾಗ್ಝಿನ್ ಇದೆ, ಮಿಲಾರ್ ರೇಸ್ ಅಂತ.
ಹ್ಮ್. ಹ್ಮ್ ಹ್ಮ್.
ಸೊ ಅಲ್ಲಿ ಬರವಣಿಗೆಗಳನ್ನು ಕೊಡ್ತಾ ಇದ್ದೆ.
ಅದರಲ್ಲಿ ಕೊಡ್ತಾ ಇದ್ರಿ. ಹಾ.
ಹೌದು, ಹಾಗೆ ಕೊಟ್ಟು ಕೊಟ್ಟು ಮತ್ತೆ ಈ ಕೊರೋನಾ ನಂತರ ಕವಿಗೋಷ್ಠಿಗಳ ಅವಕಾಶ ಸಿಕ್ಕಿತು.
ಹ್ಮ್. ಹ್ಮ್. ಕವಿಗೋಷ್ಠಿಗಳು ಈ ವಾಟ್ಸಪ್ಪಲ್ಲಿ ಬಳಗಗಳು ಇದ್ವು ತುಂಬ.
ಹೌದು, ಬಳಗಗಳು ಎಲ್ಲ ತುಂಬ ಶುರುವಾಗಿ.
ಹಾ. ಆಗ ತುಂಬ ಜನರ ಪ್ರತಿಭೆ ಹೊರಬಂದಿದೆ ಅಂತ ಹೇಳ್ಬೋದು.
ಹೌದು ಹೌದೌದು, ಅವಕಾಶ ಸಿಕ್ ಹಾಂ ಹೌದೌದು ಅವಕಾಶ
ಯಾಕಂದರೆ ತುಂಬ ಜನರಿಗೆ ಅವಕಾಶ ಸಿಕ್ಕಿತ್ತು. ಯಾಕಂದರೆ ಎಲ್ಲರಲ್ಲಿ ಇತ್ತು ಬರವಣಿಗೆಯಲ್ಲಿ ಆಸಕ್ತಿ, ಅವಕಾಶ ಇರಲಿಲ್ಲ. ಕೊರೋನಾ ಸಮಯದಲ್ಲಿ ಈ ಬಳಗಗಳು ಹೊಸ ಹೊಸ ವಿಷಯ ಕೊಡುವಂಥದ್ದು, ಪ್ರೇರೇಪಿಸುವಂಥ ನಡೆದಿದೆ.
ಹೌದು
ನಿಮಗೂ ಅದು ಒಂದು ಪ್ರೇರಣೆ ಅಂತ ಹೇಳ್ಬೋದು.
ಹೌದು ಕರೆಕ್ಟ್, ಹೌದು ಹೇಳ್ಬೋದು.
ಹಾಂ ಹಾಂ.
ಅದಕ್ಕೆ ಪ್ರಥಮ ಕವಿಗೋಷ್ಠಿಯಲ್ಲಿ ಭಾಗವಹಿಸುವಿಕೆ ಅಂದರೆ ಅದು ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ನೀವು ಇದ್ದಿದ್ರಿ.
ಹ್ಞೂ. ಹ್ಞೂ. ಹ್ಞೂ.
<laughs> ಮಲಬಾರ್ ಗೋಲ್ಡ್ ಅವರ ಮತ್ತು ಉಡುಪಿ ಜಿಲ್ಲಾ ಬರಹಗಾರರ ಒಂದು ವೇದಿಕೆ.
ಹಾಂ ಹಾಂ. ಹಾಂ. ವೇದಿಕೆಯಲ್ಲಿ. ಹಾಂ.
ಅದಕ್ಕೆ ಅವಕಾಶ ಪ್ರಥಮವಾಗಿ ನೀಡಿದವರು ಶ್ರೀಮತಿ ವಾಸಂತಿ ಅಂಬಲ್ಪಾಡಿಯವರು, ಅವರನ್ನು ಮರೆಯೋಕ್ಕಾಗಲ್ಲ.
ಹಾಂ. ಹಾಂ.
ಅವರೇ ನನಗೆ ಈ ಸಂದೇಶವನ್ನು ಕಳಿಸಿದ್ರು, ನೀವು ಆಸಕ್ತಿ ಇದ್ದರೆ ಇದರಲ್ಲಿ ಭಾಗವಹಿಸ್ಬೋದು ಅಂತ.
ಕಳಿಸಿರುವಂಥದ್ದು. ಹ್ಞೂ. ಹ್ಞೂ.
ಸೊ ಅದೇ ಪ್ರಥಮ ಕವಿಗೋಷ್ಠಿಯಲ್ಲಿ ಕವನ ವಾಚನ ನನ್ನದು. ಹೌದು,
ಭಾಗವಹಿಸಿದ್ದು ವಾಸಂತಿ ಮೇಡಮ್ ಅವರಿಂದ ನಿಮಗೆ ಪ್ರೋತ್ಸಾಹ ಸಿಕ್ಕಿತ್ತು ಅಂತ ಹೇಳಿ ಸಹ ಹೇಳ್ಬೋದು.
ಪ್ರೋತ್ಸಾಹ ಸಿಕ್ಕಿದ್ದು ಅಂತ ಹೇಳ್ಬೋದು. ಹೌದು ಹೌದು ಯಾಕೆ ಹೌದು ಹೌದು ಈ ಥರದ್ದು ಇರ್ಬೋದು ಮೇಡಮ್, ಸಾಕಷ್ಟು ಎಂತ ಹೇಳಿ ಬಳಗಗಳು ಇರಬಹುದು, ಆದರೆ ಅವಕಾಶ ನೀಡೋರು ಹೌದು ಬಹಳನೇ ಕಮ್ಮಿ.
ಖಂಡಿತ ಹೌದು, ಮೊದಲ ಹೆಜ್ಜೆ. ಹಾಂ. ಇರಬಹುದು. ಹ್ಞೂ. ನೀಡುವವರು. ಖಂಡಿತ ಖಂಡಿತ.
ಹೌದು, ಹಾಗೆ ಅವರ ಅವರನ್ನು ನಾನು ನೆನಪಿಸ್ಕೊಳ್ತೇನೆ ಯಾವಾಗಲೂ.
ಹೌದು ಹೌದು. ಹ್ಞೂ. ಖಂಡಿತ. ಹಾಂ.
ಆಮೇಲೆ ಅದು ಅದನಂತರ ಅದರ ನಂತರ ಸುಮಾರು ಕವಿಗೋಷ್ಠಿಗಳಾದವು.
ಹ್ಞೂ. ಕವಿಗೋಷ್ಠಿಗಳಲ್ಲೆಲ್ಲ ಭಾಗವಹಿಸಿದ್ರಿ.
ಹೌದು ಹೌದು ಅಂದರೆ ಹಾಂ ಹೌದು
ಅದ ನಂತರ ನೀವು ಬರೀಲಿಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದ್ರಲ್ಲ, ಹೇಗೆ ಮುಂದುವರಿತು ನೀವು ಕವನ ಬರೆಯುವಂಥದ್ದು? ಮೊದಲು ಹನಿಗಳು ತೊಟ್ಟಿಕ್ಕಿದಾಗ ಅದು ನಿಮ್ಮಲ್ಲಿ ಮೂಡಿರುವಂಥದ್ದು, ನಂತರ ಹೇಗೆ ಮುಂದುವರಿಯಿತು?
ಹಾಂ <laughs> ಹೌದು ಹೌದು ಒಂದು ಪದಗಳು ಉತ್ಪತ್ತಿ ಆದವು, ಬಂದು ಹೌದು ಮೂಡಿ ಬಂದು.
ಬರೀಲಿಕ್ಕೆ ಶುರು ಮಾಡಿದ್ರಿ.
ನಂತರ ಒಂದೊಂದು ಸನ್ನಿವೇಶಗಳು ಈ ಜೀವನದಲ್ಲಿ ನಾವು ಎದುರುಗೊಳ್ಳುವ ಸನ್ನಿವೇಶಗಳೇ ನಮಗೆ ಮನ ಮನದೊಳು ಪದಗಳು ಮೂಡುವಂತೆ ಮಾಡ್ತವೆ.
ಹಾಂ. ಸನ್ನಿವೇಶಗಳೆಂದರೆ
ಸುಮ್ಮನೆ ಕೂತು ಈ ಯೋಚಿಸಿ ಅಥವಾ ಬೇಸರ ಪಡುವುದಕ್ಕಿಂತ ಅದನ್ನೇ ಬರವಣಿಗೆ ರೂಪದಲ್ಲಿ ನಾವು ಅಂದರೆ ಈ ಥರದ್ದು ಆಗತ್ತೆ ಜೀವನದಲ್ಲಿ, ನಾವು ಅದನ್ನು ಹೇಗೆ ಎದುರಿಸಬೇಕು, ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶವನ್ನು ಕೊಡುವುದಂತ ನನ್ನದೊಂದು ಇಚ್ಛೆ.
ಮೂಡುವಂತೆ ಮಾಡುವಂಥ. ಹ್ಞೂ ಹ್ಞೂ. ಬರವಣಿಗೆ ರೂಪಕ್ಕೆ ತರುವಂಥ, ಹೌದು. ಖಂಡಿತ. ಹೌದು ಹೌದೌದು. ಕೊಡುವಂಥದ್ದು ಖಂಡಿತ ಹೌದು.
ಹೌದು ಹೌದು ಮತ್ತೆ ಹೌದು ಸಕಾರಾತ್ಮಕ ಯೋಚಿಸಿ, ಹೌದು, ಕ್ಕಿಂತ ಹೌದು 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 ನಾನು ಹೌದು ಮೇಡಮ್, ನಾನು ಬಲವಾಗಿ ನಂಬಿದ್ದೇನೆ ಸಕಾರಾತ್ಮಕ ವಿಷಯಗಳನ್ನು.
ಒಂದು ರೀತಿ ಸಕಾರಾತ್ಮಕವಾಗಿ ಏನೋ ಬೇಡದಿರುವಂಥದ್ದು ಯೋಚಿಸಿ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ನೀವು ಆ ಯೋಚನೆಗಳನ್ನು ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಂಡ್ರಿ ಅಂತೇಳಿ ಹೇಳ್ಬೋದು. ಹ್ಮ್. ಹ್ಮ್.
ನಾನು ಅತ್ಯಂತ ಬಲವಾಗಿ ನಂಬಿದ್ದೇನೆ. ಯಾವುದೇ ನಕಾರಾತ್ಮಕ ವಿಷಯವನ್ನು ನಾನು ಮನಸ್ಸಿಗೆ ತರೋದೇ ಇಲ್ಲ.
ಖಂಡಿತ. ಖಂಡಿತ. ನಿಜ.
ಆದಷ್ಟು ಅದನ್ನು ಏನು ಹೇಳಿ ಒಂದು ತಡೆಗೋಡೆ ಥರ ನಿರ್ಮಿಸ್ತೇನೆ ನಾನು.
ಹೌದು, ಹೌದು.
ಯಾಕಂದರೆ ನಮ್ಮ ಹೌದು ಹೌದು ದೂರ ತಳ್ಳುವಂಥದ್ದು.
ಬದುಕಲ್ಲಿ ಗೆಲ್ಲುವುದು ಅದರಿಂದನೇ. ಈ ನಕಾರಾತ್ಮಕವನ್ನು ದೂರ ತಳ್ಳುವಂಥದ್ದು, ಸಕಾರಾತ್ಮಕತೆಯನ್ನು ಬೆಳೆಸುವಂಥದ್ದು.
ಹೌದು, ಈಗ ನಾವು ಬದುಕಲು ಹಾಗೆ ಮೇಡಮ್, ಎಷ್ಟೋ ಜನರು ಸಿಗ್ತಾರೆ ನಮಗೆ, ಯಾ ಎಲ್ಲರೂ ಒಂದೇ ರೀತಿ ಇರಲ್ಲ.
ನಿಜ. ಹ್ಮ್. ಹೌದು. ಇರುವುದಿಲ್ಲ.
ಒಬ್ಬರ ಮಾತು ಒಂದು ಒಂದು ರೀತಿ ಇರ್ಬೋದು, ಇನ್ನೊಬ್ಬರ ಹಾವಭಾವ ಒಂದು ರೀತಿ ಇರ್ಬೋದು.
ಖಂಡಿತ. ಹೌದು. ಒಂದು ರೀತಿ ಇರ್ಬೋದು.
ಅದನ್ನು ನಾವು ಸಕಾರಾತ್ಮಕವಾಗಿ ತಗೊಂಡು ಈ ಕೆಟ್ಟದ್ದನ್ನು ಬದಿಗೆ ಹಾಕಿದರೆ ಖಂಡಿತವಾಗಿ ನಮ್ಮ ಜೀವನ ಅಂತೇಳಿ ಆಗೋದಿಲ್ಲ.
ನಿಜ. ಹೌದು, ಹೌದು. ಬದಿಗೆ ಹಾಕಬೇಕು. ಹೌದು. ನಿಜ. ಯಾರನ್ನು ನಾವು ಬದಲಾಯಿಸ್ಲಿಕ್ಕೆ ಆಗುದಿಲ್ಲ, ನಾವು ಬದಲಾಗಬೇಕಾಗತ್ತೆ.
ಹೌದು, ಸತ್ಯ.
ಯಾಕಂದರೆ ನಕಾರಾತ್ಮಕವನ್ನು ಸಕಾರಾತ್ಮಕವಾಗಿ ಬದಲಾಯಿಸಿಕೊಳ್ಳುವಂಥದ್ದು.
ಹೌದು ಹೌದು ಹೌದು, ಬದಲಾಯಿಸ್ಕೊಳ್ಳುವಂಥದ್ದು, ಪರಿವರ್ತಿಸುವಂಥದ್ದು.
ಹೌದು, ನಿಜ.
ಹೌದು, ಹಾಂ,
ಯಾಕಂದ್ರೆ ನಾವು ಜಗ ಬದಲಾಯಿಸ್ತೀವಿ, ಜನರನ್ನು ಬದಲಾಯಿಸ್ತೀವಿ ಅಂದರೆ ಅದು ಹುಚ್ಚಂತ ಅನಿಸ್ಬೋದು.
ಹುಚ್ಚು, ಹೌದು,
ನಮ್ಮನ್ನು ನಾವು ಬದಲಾಯಿಸೋದು ತುಂಬ ಸುಲಭ.
ಸುಲಭ, ಕರೆಕ್ಟ್.
ಎಂಥ ಘಟನೆಗಳು ನಡೆದ್ರೂ ಸಹ ಅಲ್ಲಿ ಒಂದು ನಾವೇ ಒಂದು ಸಕಾರಾತ್ಮಕ ದೃಷ್ಟಿಯನ್ನು ಬೆಳೆಸಿಕೊಂಡಾಗ ಅದು ತುಂಬ ಸುಲಭ ಅಂತ ಹೇಳ್ಬೋದು.
ಹೌದು ಹೌದು, ಸುಲಭ, ನಮ್ಮ ಮನಸ್ಸಿಗೂ ನೆಮ್ಮದಿ, ಹಿತ.
ನೆಮ್ಮದಿ ಅದರಿಂದಾಗಿ.
ಹೌದು ಹೌದು.
ಹೌದು.
ಮತ್ತು ಬರವಣಿಗೆ ಇನ್ನೊಂದು ಒಂದು ಮುಖ್ಯ ಉದ್ದೇಶ ಅಂದರೆ ಆದಷ್ಟು ನಮಗೆ ಅಂತ ಹೇಳಿ ಮನಃಶುದ್ಧಿ ಏನು ಹೇಳ್ತೇವೆ, ನಮ್ಮ ಹಾಂ ಭಾರವಾಗಿರ್ತದೆ ನಮ್ಮ ಮನದಲ್ಲಿ ಕೆಲವು ವಿಷಯಗಳು ಹಗುರಗೊಳಿಸ್ತದೆ.
ಹ್ಞೂ. ಹ್ಞೂ. ಮನಃಶುದ್ಧಿ ಮಾಡುವಂಥದ್ದು. ನಿಜ, ಖಂಡಿತ ಶುದ್ಧತೆ ಬರುತ್ತದೆ. ಮನಸ್ಸನ್ನು ಹಗುರಗೊಳಿಸ್ತದೆ, ಹಗುರಗೊಳಿಸ್ತದೆ.
ಹೌದು, ಬಹಳನೇ ಸಹಕಾರಿ ಅದು.
ಹೌದು, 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 ಹೌದು. ಹ್ಞೂ.
ಇದ ಇದನ್ನು ಅರಿತವರು ನಿಜವಾಗಿ ಅವರ
ಹಾಂ. ಒಟ್ಟಿನಲ್ಲಿ ಈಗ ನಿಮಗೆ ಬರವಣಿಗೆ ಅಂದರೆ ನಿಮ್ಮ ಮನಸ್ಸನ್ನು ಹಗುರಗೊಳಿಸುವಂಥ, ನಿಮಗೆ ಖುಷಿ ಕೊಡುವಂಥದ್ದು ಅಂಥೇಳಿ ನಿಮ್ಮ ಮಾತುಗಳಿಂದ ಗೊತ್ತಾಯಿತು.
ಹಗುರಗೊಳಿಸಿದೆ, ಖುಷಿ ಕೊಡುವಂಥದ್ದು, ನೆಮ್ಮದಿ ಕೊಡು.
ತುಂಬ ಖುಷಿ ಆಯಿತು.
ಹೌದು ಹೌದು ಮೇಡಮ್, ಹೌದು
ನಿಮ್ಮೊಂದಿಗೆ ಮಾತನ್ನು ಮುಂದುವರಿಸ್ತೇವೆ ಒಂದು ಚಿಕ್ಕ ವಿರಾಮವನ್ನು ತಗೊಂಡು.
ಹೌದು, ಖಂಡಿತ ಮ್ಯಾಮ್.
ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಕವನಗಳು ಉದ್ಭವಿಸಿದ್ದು, ಹುಟ್ಟಿದ್ರ ಬಗ್ಗೆ ತಿಳ್ಕೊಂಡಿವಿ, ನಿಮ್ಮ ಬಾಲ್ಯದ ಬಗ್ಗೆ ತಿಳ್ಕೊಂಡಿವಿ.
ಹೌದು,
ಈಗ ಒಂದು ಕುತೂಹಲ ತುಂಬಿದೆ, ಏನು ಬರ್ದಿದ್ದೀರಿ ಅಂತ ಹೇಳಿ.
ಹಾಂ, ಕವನ, ಓಕೆ, ಖಂಡಿತ.
ನಿಮ್ಮದೊಂದು ಮೂರು ಕವನ ವಾಚನ ಮಾಡಿ. ಕವನಗಳನ್ನೇ ಬರ್ದಿದ್ದೀರಾ ಅಥವಾ ಬೇರೆ ಬೇರೆ ಪ್ರಕಾರಗಳಲ್ಲಿ ಪ್ರಯತ್ನಿಸಿದ್ದೀರಾ?
ಅದೇ ನಾನು
ಕತೆಗಳು, ಲೇಖನಗಳು ಆ ಥರ ಏನಾದರೂ? ಅಥವಾ
ಲೇಖನ ಅಂಥೇಳಿ ಬರೆದಿಲ್ಲ, ನಾನೊಂದು ಮರಿಕವಿ ಅಂತಲೇ ಕರಿಬೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇತ್ತೀಚೆಗೆ ಒಂದು ಎರಡು ಸಾವಿರದ ಇಪ್ಪೊಂದು ಇಪ್ಪತ್ತೊಂದರ ನಂತರ ಕವನ ಬರೆಯಲು ಶುರು ಮಾಡಿದ್ದು ನಾನು.
ಬರೀಲಿಕ್ಕೆ ಶುರು ಮಾಡಿದಿರಿ. ಹ್ಞೂ ಹ್ಞೂ
ಮ್ಯಾಗ್ಝೀನಿಗೆ ಆರ್ಟಿಕಲ್ಸ್ ಕೊಡ್ತೇನೆ, ಹೌದು, ಅಂದರೆ ಭಾಗವಹಿಸ್ತೇನೆ, ಹೌದು, ಗೆದ್ದಿದ್ದೇನೆ, ಹೌದು, ಖುಷಿ ಆಗುತ್ತೆ ಬಹುಮಾನ ಗೆಲ್ಲೋದು.
ಕೊಡ್ತಿದ್ದೀರಿ. ಮತ್ತು ಸ್ಪರ್ಧೆಗಳಲ್ಲೆಲ್ಲ ಭಾಗವಹಿಸ್ತಿರ್ತೀರಿ, <laughs> ಮತ್ತು ಕೆಲವೊಂದು ಬಹುಮಾನಗಳನ್ನು ಗೆದ್ದಿದ್ದೀರಿ, ನನಗೆ ಗೊತ್ತಿದೆ, ನೋಡ್ತೀನಿ ನಾನು. ಹಾಗೆ ನಿಜ, ನಿಜ, ಹೌದು.
ಮತ್ತು ಈ ಭಾಗವಹಿಸುವಿಕೆ ಸಹ ಎಲ್ಲ ಕವಿಗಳು ಸಿಗ್ತಾರೆ, ಅವರೊಟ್ಟಿಗೆ ಇರೋದು, ಸಮಯ ಕಳೆಯೋದು, ಹೌದು, ದಿನ ಹೇಗೆ ಹೋದದ್ದು ಗೊತ್ತಾಗೋದಿಲ್ಲ, ಹೌದು.
ಸಿಗ್ತಾರೆ, ಖಂಡಿತ. ಕಳೆಯೋದು ನಿಜ, ಗೊತ್ತಾಗೋದಿಲ್ಲ. ಹೌದು,
ಮತ್ತು ಉಪ್ ಎಂತ ಹೇಳಿ ಒಂದು ಅರ್ಥಪೂರ್ಣವಾದ ಒಂದು ಚಟುವಟಿಕೆ ಅದು, ಅರ್ಥಪೂರ್ಣ ಜೀವನಕ್ಕೊಂದು ಕರೆಕ್ಟ್ ನೆಮ್ಮದಿ.
ಹೌದು, ಖಂಡಿತ ಅರ್ಥಪೂರ್ಣ. ಸಮಯ ಸಹ ಸದುಪಯೋಗ, ಮನಸ್ಸಿಗೂ ನೆಮ್ಮದಿ.
ಹೌದು. ಈಗ ಒಂದು ಇತ್ತೀಚೆಗೆ ಮಂಗಳೂರಿನಲ್ಲಿ ಒಂದು ಕವಿಗೋಷ್ಠಿ ಇತ್ತು, ಕ್ರೂಸಲ್ಲಿ, ಅದು ಹಡಗಿನಲ್ಲಿ.
ಹ್ಮ್. ಹೌದು, ಹಡಗಿನಲ್ಲಿ ಹಾಂ.
ಅದು ಒಂದು ರೀತಿಯ ಹೊಸ ಪ್ರಯೋಗ.
ಪ್ರಯೋಗ, ಹೊಸ ಅನುಭವ.
ಅದಕ್ಕೆ ನಾವೆಲ್ಲ ಹೊಸ ಹುರುಪಿನಿಂದ ಹೋಗಿತ್ತು.
ಭಾಗವಹಿಸಿದ್ದು.
ಹೌದು, ನೀವು ಬಂದಿದ್ರಿ ಅದಕ್ಕೆ.
ಹೌದು, ಹೌದು.
ಅದಕ್ಕೆ ಹೋಗುವ ದಾರಿಯಲ್ಲಿ ಬಸ್ಸಿನಲ್ಲಿ ಒಂದು ಒಂದು ಗಂಟೆ ಕಳಿಬೇಕಿದೆ.
ಹ್ಮ್. ಹಾಂ.
ಅದಕ್ಕೆ ಆ ದಿನವೇ ಭಾನುವಾರ ಭಾನುವಾರ ಒಂದು ಅಂತರ್ಜಾಲ ಆಧಾರಿತ karnataka ರಾಜ್ಯ ಬರಹಗಾರರ ಬಳಗ ಇದೆ, ಮಧುನಾಯಕ ಲಂಬಾಣಿಯವರು ಅದರ ಅಡ್ಮಿನ್ ಅಂತ.
ಹಾಂ. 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 ಹ್ಮ್, ಹ್ಮ್, ಹ್ಮ್. ಹ್ಮ್.
ಅವರು ಈ ಸ್ಪರ್ಧೆಯನ್ನು ಇಡ್ತಾರೆ, ಕವನ ಸ್ಪರ್ಧೆಯನ್ನು.
ಹ್ಮ್, ಹ್ಮ್, ಹ್ಮ್. ಕವನ ಸ್ಪರ್ಧೆಗಳು.
ಒಂದೊಂದು ವಿಷಯ ಕೊಡ್ತಾರೆ, ಆ ವಿಷಯಕ್ಕೆ ಸರಿಯಾಗಿ ನಾವು ಬರಿಬೇಕು.
ಹಾಂ, ಹಾಂ.
ಆ ದಿನ ಚುಟುಕು ಏನೋ ಇತ್ತು, ಒಂದು ವಿಷಯ ಕೊಟ್ಟಿದ್ರು.
ಬರೀತಿರುವಂಥದ್ದು.
ಇಡೀ ದಾರಿ ಒಂದು ಗಂಟೆ ಇಡೀ ಹೇಗೆ ಹೋಯಿತು ಗೊತ್ತಾಗಲಿಲ್ಲ, ಹೇಗೆ ಕಳೆಯೋದು ಕಳೆದದ್ದು ಗೊತ್ತ.
ಅದನ್ನು ಗೊತ್ತಿಲ್ಲ. ಹಾಂ. ಅಂದರೆ ಅದರ ಬಗ್ಗೆ ಯೋಚಿಸ್ತಾ ಹೇಗೆ ಬರೆಯುವುದು, ಹೇಗೆ ಬರೆಯುವುದು.
ಹಾಂ, ಅದರ ಬಗ್ಗೆ ಅಲ್ಲೇ ಟೈಪ್ ಮಾಡಿ, ಅದು ಫೋನಲ್ಲೇ ಅಂತರ್ಜಾಲ ಬಹಳ ಅಂತ ಹೇಳಿ ಪ್ರಯಾಣವೇ ಗೊತ್ತಾಗಲಿಲ್ಲ, ಸುಸ್ತು ಆಗಲಿಲ್ಲ, ಹಾಗೆ ಹುಟ್ಟಿತ್ತು.
ನಿಜ, ನಿಜ. ಹಾಂ. ಹಾಂ, ಹಾಂ. ಗೊತ್ತಾಯ್ತು, ಪ್ರಯಾಣ ಗೊತ್ತಿಲ್ಲ. ಹೌದು, ಒಂದು ಕವನ ಸಲಿ ಹುಟ್ಟಿತು. ಹೌದು.
ಹಾಗೆ. ಓಕೆ ಸರ್.
ವಾಚನ ಮಾಡಿ ಮೇಡಮ್ ಕವನ.
ನಾನು ಮೊದಲಿಗೆ ವಾಚಿಸಿದ ಕವನ ಅಮ್ಮನ್ ಅಮ್ಮನ ಪ್ರೀತಿ ಅಂತ.
ಹ್ಞೂ.
ಅಮ್ಮನ ದಿವ್ಯ ಚರಣಗಳು ಸ್ವರ್ಗಕ್ಕಿಂತ ಮಿಗಿಲು, ಭುವಿಯಲ್ಲಿರುವ ದೇವತೆ ನೀನು, ನಿಸ್ವಾರ್ಥ ಪ್ರೀತಿಯ ಪ್ರತಿಬಿಂಬ ನೀನು. ಪದಗಳೇ ಸಾಲದು ನಿನ್ನ ಹಾಡಿ ಹೊಗಳಲು, ನಿನಗಿಲ್ಲ ಯಾರೂ ಸರಿಸಮಾನರು. ನಗು ನಗುತ್ತ ಸಾಗಲಿ ಪ್ರತಿಯೊಂದು ದಿನ, ಹರುಷದ ಹೊನಲಾಗಲಿ ನಿನ್ನೀ ಮನ. ಬಾಳೆಂಬ ಪಯಣದಲ್ಲಿ ನನ್ನೊಡನೆ ನೀನಿದ್ದರೆ, ಹೂವಿನ ಬನದಂತೆ ಅನಿಸುವುದು ಈ ಧರೆ. ನಿನ್ನಿಂದ ಏನನು ನಾ ಬಯಸಲಾರೆ, ಕಡೆವರೆಗೂ ನಿನ್ನ ಪ್ರೀತಿ ನಾ ಮರೆಯಲಾರೆ, ನಾ ಮರೆಯಲಾರೆ.
ಅಮ್ಮನ ಪ್ರೀತಿ.
ಅಮ್ಮನ ಬಗ್ಗೆ, ಅಮ್ಮ ಅಂದರೆ ನನಗೆ ತುಂಬಾ ಅಂದರೆ ಪ್ರಾಣ ಅಂತಲೇ ಹೇಳ್ಬೋದು.
ಹ್ಞೂ. ಹೌದು.
ನಾನು ಪ್ರತಿದಿನ ಈಗ ಮದುವೆ ನಂತರ ಅಮ್ಮನಿಗೊಂದು ಫೋನ್ ಹಚ್ಚೋದು, ಅದು ಖಂಡಿತ ಅದು ಇದ್ದದ್ದೇ.
ಹ್ಞೂ. ಹ್ಞೂ. ಫೋನ್ ಪ್ರತಿ ಅಮ್ಮ ಎಲ್ಲಿರೋದು?
ಅಮ್ಮ ಇರೋದು ಅಣ್ಣನ ಮನೆಯಲ್ಲಿ, ಇಬ್ಬರು ಅಣ್ಣಂದರು ನನಗೆ.
ಹಾಂ, ಊರು? ಅಮ್ಮ ಇರೋರು?
ಅಮ್ಮ ಇಲ್ಲೇ ಉಡುಪಿಯೇ, ಒಬ್ಬ ಹೌದು ಹತ್ರ ಅಂದರೆ ದೊಡ್ಡವನು ಕೋಟ ಮಣೂರು ಅಲ್ಲಿದ್ದಾನೆ, ಎರಡನೇವನು ಇಲ್ಲಿ ಇಂದ್ರಾಳಿಯಲ್ಲಿದ್ದಾನೆ, ಈಗ ಕೋಟದಲ್ಲಿದ್ದಾರೆ.
ಹಾಂ, ಹತ್ರ ಹತ್ರನೇ ಇದ್ದೀರಿ. ಹಾಂ, ಹಾಂ. ಹಾಂ, ಹಾಂ, ಹಾಂ. ಹ್ಞೂ, ಹ್ಞೂ. ಹೌದಾ?
ಆದರೂ ಹೋಗಿ ಬರೋದು ಕಮ್ಮಿ, ಫೋನಲ್ಲೇ ಪ್ರತಿದಿನ ಅವಳ ಹತ್ರ ನಾನು ಹಂಚ್ಕೊಳ್ಬೇಕು ದಿನದ್ದು ಏನೆಲ್ಲ ಆಯಿತು ಅದೆಲ್ಲ ಹೇಳದಿದ್ರೆ ಸಮಾಧಾನ ಇಲ್ಲ.
ಹ್ಞೂ, ಹ್ಞೂ, ಹ್ಞೂ. ಹಂಚ್ಕೊಳ್ಳುವಂಥದ್ದು. ಹಾಂ, ಆಯ್ತಲ್ಲ ಅಂತೇಳಿ. ಹಾಂ.
ಹಾಗೆ ಗೆಳತಿ.
ಒಳ್ಳೆಯ ಗೆಳತಿಯನ್ನಾಗಿ ಅಮ್ಮನನ್ನೇ ಮಾಡ್ಕೊಂಡಿದ್ದೀರಿ.
ಹೌದು ಹೌದು.
ಈ ಕವಿತೆ ಬರೆದದನ್ನು ಅಮ್ಮನ ಮುಂದೆ ವಾಚನ ಮಾಡಿದ್ರಾ?
ವಾಚನ ಮಾಡಿದ ಅವಳ ಅವಳು ಕಣ್ಣಲ್ಲೇ ವ್ಯಕ್ತಪಡಿಸಿದ್ಲು.
ಏನಂದರು? ನೀರು.
ಅಂದರೆ ಅವಳಿಗೂ ಅಂದಾಜಿಲ್ಲ.
ಎಷ್ಟು ಖುಷಿ ಆಗುತ್ತಲ್ವಾ? ಅಮ್ಮ ಅಮ್ಮ ಅಂದರೆ ಖಂಡಿತ ಖುಷಿ ಆಗುತ್ತೆ.
ಹೌದು, ಖುಷಿ ಆಗತ್ತೆ. ಅವಳಿಗೂ ಅಂದಾಜಿಲ್ಲ ತನ್ನ ಮಗಳು ಹೀಗೆ ಬರಲಿಕ್ಕೆ ಸಾಧ್ಯ ಆಗತ್ತಾ ಈ ಮಟ್ಟಕ್ಕೆ.
ಮಕ್ಕಳು ಒಂದು ಅವ್ರ ಬಗ್ಗೆ ಬರೀತಾಳೆ. ಹಾಂ.
ಈ ಮಟ್ಟ ಅಂದರೆ ಒಂದು ಸ್ವಲ್ಪ ಮಟ್ಟಕ್ಕೆ.
ಹಾಂ, ಇರಲಿ.
ಹೌದು ಸ
ಹೌದು ಅಲ್ಲ, ಅದು ಅಮ್ಮನ ಮುಂದಿಗೆ ಎಂತ ಸಹ ಆಗಲಿ ಅದು ದೊಡ್ಡದೇ.
ಹೌದು. ಅವಳ ಅವಳ ಕರ್ಕೊಂಡು ಹೋಗಿದ್ದೆ. ಒಂದು ಕವನ ವಾಚನ ಇತ್ತು, ಕವಿಗೋಷ್ಠಿ ಕಾರ್ಯಕ್ರಮ ಕಾರಂತ ಥೀಮ್ ಪಾರ್ಕ್ ಕೋಟದಲ್ಲಿ, ಅಲ್ಲೇ ಕರ್ಕೊಂಡು ಹೋಗಿದ್ದೆ.
ಹಾಂ. ಹಾಂ. ಹ್ಞೂ. ಹ್ಞೂ, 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 ಹ್ಞೂ. ಕರ್ಕೊಂಡೋಗಿ ಹ್ಞೂ.
ಅದಕ್ಕೆ ಕಣ್ಣಾರೆ ಸಹ ನೋಡಿದಾಳೆ.
ನೋಡಿದ್ದೀರಿ.
ಆದ್ದರಿಂದ ಹ್ಞೂ
ಈಗ ಅಪ್ಪ ಅಪ್ಪನಿಗೂ ಆಸಕ್ತಿ ಇತ್ತು ಪುಸ್ತಕಗಳಲ್ಲಿ ಬರ, ನಿಮಗೆ ಅವರಿಂದ ಯಾವ ರೀತಿ ಪ್ರೋತ್ಸಾಹ ಸಿಕ್ಕಿತ್ತಾ?
ಹೌದು.
ಆ
ನಿಮಗೂ ಬರೆಯುವಂತೆ ಅಥವಾ ಪುಸ್ತಕಗಳು ಓದುವಂತೆ ಅವರು ಪ್ರೇರೇಪಿಸ್ತಿದ್ರಾ?
ಪುಸ್ತಕ ಓದುವಂತೆ ಪ್ರೇರೇಪಿಸ್ತಿದ್ರು, ತರ್ತಾ ಇದ್ರು.
ಹ್ಮ್. ಹ್ಮ್.
ನಾನು ಕತೆ ಪುಸ್ತಕ ಅಂದರೆ ಭಾಳ ಇಷ್ಟ ಇತ್ತು ನನಗೆ.
ಹ್ಮ್. ಹಾಂ, ಓದ್ತಿದ್ರಿ.
ಹಠ ಮಾಡಿ ಅಪ್ಪನ ಹತ್ರ, ಅದು ಎಷ್ಟೇ ಅದಕ್ಕೆ ದುಡ್ಡಿರಲಿ ನನಗೊಂದು ಬೇಕಂತ.
ಹ್ಮ್ ಹ್ಮ್. ಹಾಂ, ತರಿಸ್ತಿದ್ರಿ.
ಹೌದು, ಕೆಲವೊಮ್ಮೆ ಆಗ್ತಿರ್ಲಿಲ್ಲ ಅಪ್ಪನಿಗೆ, ಯಾಕೆ ನಾವು ಮೂರು ಮಕ್ಕಳು, ಅದು ದಿನನಿತ್ಯದ ಖರ್ಚು ಸುಲಭ, ಹೌದು ಕಷ್ಟ ಇತ್ತು.
ಹಾಂ. ಹೌದು. ಹೌದೌದು, ಖಂಡಿತ. ಈಗಿನಷ್ಟು ಸುಲಭ ಅಂತ ಅನ್ನಿಸುವುದಿಲ್ಲ, ಹಿಂದಿನ ಕಾಲ ಭಾರಿ ಕಷ್ಟನೇ ಅದು. ಹಾಂ.
ಆದ್ದರಿಂದ ತರ್ತಾಯಿದ್ರು ಮಾತ್ರ ಪುಸ್ತಕ ಇತ್ತು.
ಪುಸ್ತಕಗಳನ್ನು ಓದುವಂಥ ಹವ್ಯಾಸ ಇತ್ತು ನಿಮಗೆ, ತುಂಬ ಓದಿದ್ದೀರಿ ಪುಸ್ತಕಗಳನ್ನು.
ಅಪ್ಪ ಓದಿದ್ದೇನೆ ಸಾಕಷ್ಟು, ಈಗಲೂ ಓದ್ತೇನೆ, ಆಯ್ತು ಓದ್ತೇನೆ,
ಈಗಲೂ ಓದ್ತಿದ್ದೀರಾ? ಓದ್ತಿದ್ದೀರಿ. ಹಾಂ, ಕನ್ನಡ ಪುಸ್ತಕಗಳ ಅಥವಾ ಇಂಗ್ಲೀಷ್ ಪುಸ್ತಕಗಳು?
ಎರಡೂ ಓದ್ತೇನೆ ಎರಡೂ ಓದ್ತೇನೆ ಎರಡೂ ಓದ್ತೇನೆ.
ಎರಡೂ ಓದ್ತಿರ್ತೀರಿ. ಹ್ಞೂ. ಮುಂದಿನ ಕವನ ವಾಚನ.
ಹಾಂ, ಓಕೆ. ಮುಂದಿನ ಕವನ ಒಂದು ಈ ನಮ್ಮ ಜೀವನದಲ್ಲಿ ನಾವು ನಮ್ಮ ಹತ್ತಿರದವರು ಯಾರಾದರೂ ತೀರಿಕೊಂಡಾಗ
ಹ್ಞೂ.
ನಮ್ಮಲ್ಲಿ ಉಂಟಾಗುವ ಭಾವನೆ ಅಥವಾ ಜೀವನ ಅಂದರೆ ಏನು ಅಂತ ಗೊತ್ತಾದದ್ದು ಆ ಸಮಯದಲ್ಲಿ ಬರೆದ ಕವನ ಇದು, ಜೀವನೋದ್ದೇಶ ಅಂತ.
ಹ್ಞೂ. ಹ್ಞೂ.
ಅದನ್ನು ಸ್ವರ ಹಾಕಿದ್ದೇನೆ, ನನ್ನದೇ ಒಂದು ಸ್ವರ, ಏನು ಚೂರು ಪಾರೆಂಥದ್ದು ಒಂದು ಮಾಡಿಟ್ಟಿದ್ದೇನೆ.
ಹಾಂ, ಸ್ವರ ಹಾಕಿದ್ದೀರಿ. ಹಾಂ. ಹಾಗೆ. ಹಾಂ. ಹಾಂ.
ಹುಟ್ಟುವ ಪ್ರತಿ ಜೀವಿಯು ಮಣ್ಣಾಗಬೇಕು, ಕಾಣದ ಲೋಕಕ್ಕೆ ತೆರಳಲೇಬೇಕು, ಹುಟ್ಟು ಒಂದು ವಿಸ್ಮಯ, ಸಾವು ಇಂದೊನ್ ಇನ್ನೊಂದು ವಿಸ್ಮಯ, ಇರುವಷ್ಟು ದಿನ ಸಾಧಿಸಬೇಕು, ಪರರಿಗೆ ಪೀಡಿತರಿಗೆ ನೆರವಾಗಬೇಕು, ಇದುವೇ ಜೀವನ ನಿಯಮ, ಇದುವೇ ಜೀವನ ಧರ್ಮ. ಇಂಥದ್ದೊಂದು ಸಣ್ಣ ಕವನ, ಜೀವನೋದ್ದೇಶ ಅಂತ.
ತುಂಬ ಚೆನ್ನಾಗಿದೆ.
Thank you.
ಹಾಂ, ನೀವೇ ರಾಗ ಹಾಕಿರುವಂಥದ್ದು.
ನಾನೇ ರಾಗ ಹಾಕಿದ್ದು.
ಬೇರೆ ಕಡೆ ಹಾಡಿದ್ದೀರಾ ಇದನ್ನು?
ಇಲ್ಲ, ಹಾಡಲಿಲ್ಲ, ಇದೇ ಒಂದು ಪ್ರಥಮ ಅವಕಾಶ ಹೇಳ್ಬೋದು.
ಇವತ್ತೇ ಮೊದಲು ಹಾಡ್ತಾ ಇದ್ದೀರಾ? ಹಾಂ, ಉಪನ್ಯಾಸಕಿನೂ ಹೌದು, ಕವಯತ್ರಿನೂ ಹೌದು, ಉತ್ತಮ ಗಾಯಕಿನೂ ಹೌದು, ಇನ್ನೊಂದಂದರೆ ನೃತ್ಯಗಾರ್ತಿನೂ ಹೌದು.
ಹಾಂ, ಹೌದು, thank you thank you. ಹಾಂ, ನೃತ್ಯ ಮಾಡ್ತೇನೆ,
ನೃತ್ಯನೂ ಚೆನ್ನಾಗಿ ಮಾಡ್ತಿದ್ದೀರ. ಒಟ್ಟಿನಲ್ಲಿ ನೀವು ಬಹುಮುಖ ಪ್ರತಿಭೆ ಅಂತ ಹೇಳಿ ಹೇಳುವಂಥದ್ದು.
ಅದಕ್ಕೆ ದೇವ್ರ ದಯೆ.
ತುಂಬ ಚೆನ್ನಾಗಿದೆ, ರಾಗ ಸಹ ಹಾಡಿದ್ದು ಚೆನ್ನಾಗಿದೆ, ಖುಷಿ ಆಯಿತು.
Thank you thank you ma'am, thank you.
ಮುಂದಿನ ಕವನ.
ಮುಂದಿನ ಕವನ ನನ್ನ ಮಗಳ ಕುರಿತು,
ಹ್ಞೂ.
ಜೀವನದಲ್ಲಿ ನಡೆದ ಘಟನೆಯಿಂದ ಪ್ರೇರಿತವಾದ ಕವಿತೆ.
ಹ್ಞೂ. ಹ್ಞೂ.
ಎರಡು ವರ್ಷದ ಹಿಂದೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂತು.
ಹ್ಞೂ.
ನನ್ನ ಮಗಳು, ಭಾಳ ಖುಷಿಯಿಂದ ಹೇಳ್ಕೊಳ್ತೇನೆ, ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಬಂದಳು.
ಹ್ಞೂ. ಹ್ಞೂ. ಹ್ಞೂ.
ಅಂದರೆ ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಇಪ್ಪತ್ತೆರಡು, ಮೂರೇ ಅಂಕ, ಅದು ಆಂಗ್ಲ ಭಾಷೆಯಲ್ಲೇ ಹೋದದ್ದು.
ಹ್ಞೂ. ಹ್ಞೂ. ಓಹ್!
ಅದೊಂದು ಸ್ವಲ್ಪ ಬೇಸರ ಇದೆ, ಆದರೂ ರಿವ್ಯಾಲ್ಯೂಷನ್ ಹಾಕಲಿಲ್ಲ ನಾವು.
ಹಾಂ. ಹಾಕಿಲ್ಲ.
ಆದರೆ ಅದೊಂದು ಅತ್ಯಾಶ್ಚರ್ಯವಾದ ಮತ್ತು ಎಣಿಸದೇ ಇದ್ದ ಅದೊಂದು ದಿನ.
ಹಾಂ. ಹಾಂ, ನೀವು ಅಂದ್ಕೊಂಡಿರ್ಲಿಲ್ಲ.
ನಾವು ಫಲಿತಾಂಶ ನೋಡಿದ ದಿನ ನಾನಲ್ಲೇ ಕುಸಿದು ಬಿದ್ದೆ, ಹಾಂ ಇದು ಸಾಧ್ಯ ಹೇಗಾಯಿತು ಅಂತ.
ಹಾಂ.
ಅಂದರೆ ಅವಳು ತೋರಿಸ್ಕೊಳ್ತಿರ್ಲಿಲ್ಲ, ಅವಳು ಹೇಳ್ತಾ ಇದ್ದದ್ದು ಅಮ್ಮ ಬರೆದಿದ್ದೇನೆ, ಒಂದು ಸಿಗ್ಬೋದು, ತೊಂಬತ್ತರ ಮೇಲೆ ಸಿಗ್ಬೋದು ಅಷ್ಟೇ.
ಹಾಂ, ಹಾಂ, ಹಾಂ. ಹಾಂ, ಹಾಂ. ಹಾಂ, ಬರ್ದು. ಓಹ್! ಹಾಂ, ಹಾಂ, ಅಷ್ಟೇ, ಅಷ್ಟೇ.
ಅವಳ ಸ್ವಭಾವ ಹಾಗೆ, ನನಗೆ ಇಷ್ಟು ಬರ್ತದೆ, ನನಗೆ ಔಟ್ ಆಫ್ ಔಟ್ ಬರ್ತದೆ, ಯಾವತ್ತೂ ಹೇಳೋ ಸ್ವಭಾವ ಇಲ್ಲ.
ಇಲ್ಲ. ಹಾಂ, ಹೇಳುದಿಲ್ಲ.
ಈಗ ಕೂಡ ಹೇಳಿ ಕಳಿಸಿದ್ದಾಳೆ, ನೀನು ಅಲ್ಲಿ ಹೋಗಿ ನನ್ನ ಬಗ್ಗೆ ಅಂತೆಲ್ಲ ಹೇಳಬೇಡ ಅಂತ.
ಹಾಂ. ಹೇಳ್ಬೇಡ.
ಆದರೂ ತಾಯಿ ಅಲ್ವಾ, ಸಹಜವಾಗಿ ಒಬ್ಬಳೇ ಮಗಳು ಮಹಿಮಾ ರಾವ್ ಅಂತ.
ತಾಯಿ ಅಲ್ವಾ? ಖಂಡಿತ. ಹೌದು. ಹಾಂ, ಹಾಂ.
ಆದ್ದರಿಂದ ಆ ಫಲಿತಾಂಶ ಬಂದಾಗ ನನ್ನ ನನ್ನ ಅಮ್ಮನಿಗೆ ಆದಂತೆ ನನ್ನ ಹೌದು ಕಣ್ಣು ತೇವ ತೇವವಾಯಿತು.
ಹಾಂ. ನಿಮ್ಗಾದ ಖುಷಿ.
ಹಾಗೆ ಒಂದು ಕವನ ಅವಳ ಕುರಿತು ಬರೆದಿದ್ದೆ, ಮಗಳೆಂಬ ಬಾನತಾರೆ ಅಂತ.
ಹಾಂ, ಹಾಂ. ಹಾಂ. ಹ್ಮ್, ಹ್ಮ್.
ಮಗಳೆಂದರೆ ಬರೀ ಒಂದು ಪದ ಮಾತ್ರವಲ್ಲ, ಅವಳೊಂದು ದಿವ್ಯ ಶಕ್ತಿ. ಹೆತ್ತವರ ಕನಸನ್ನು ಸಾಕಾರ ಮಾಡುವ ಅಪ್ರತಿಮವಾದ ಮೂರ್ತಿ. ಸಂಸ್ಕಾರ ಕಲಿತ ಹೆಣ್ಣು ಮಗು ಸಂಸಾರವನ್ನು ಬೆಳಗುವಳು. ಶಿಕ್ಷಣವ ಪಡೆದ ಸುಪುತ್ರಿಯು ಸಮಾಜವನ್ನೇ ಮುನ್ನಡೆಸುವಳು. ಜೀವನ ಪ್ರೀತಿಯ ಪ್ರತಿಬಿಂಬ ಅವಳು, ಪ್ರತಿ ಪ್ರಶ್ನೆಗೆ ದೊರಕುವ ಉತ್ತರ ಅವಳು. ಮನೆಯೊಳಿದ್ದರೆ ಮಗಳೆಂಬ ಬಾನತಾರೆ, ಮನಕ್ಕೆ ಸಿಗುವುದು ಹಿತವಾದ ಆಸರೆ. ದೇವರು ನೀಡುವ ನಲ್ಮೆಯ ಕೊಡುಗೆ ಮಗಳು, ಅವಳ ಹೂನಗೆಯಿಂದ ಅರಳುವುದು ಮನೆ ಮನಗಳು, ಅವಳ ಹೂನಗೆಯಿಂದ ಅರಳುವುದು ಮನೆ ಮನಗಳು.
ಹ್ಮ್.
ಇದೊಂದು ಹೌದು, ಅವಳು ತುಂಬಿ ತುಳುಕಿದ್ದು
ಮಕ್ಕಳ ಬಗ್ಗೆ ಪ್ರೀತಿ ತುಂಬಿ ತುಳುಕಿದ್ದು. ನೀವು ಕವನ ವಾಚನ ಮಾಡಿದಾಗ ಅಮ್ಮನಲ್ಲೂ ಇದೇ ಭಾವಗಳು ಬಂದಿರಬೇಕು.
ಬಂದಿರ್ಬೋದು. ಹೌದು,
ಈಗ ನಿಮ್ಮ ಮಗಳ ಬಗ್ಗೆ ನಿಮಗೆ ಅನಿಸಿದಾಗ ಈ ಇದನ್ನು ಪದಗಳ ರೂಪದಲ್ಲಿ ಹೊರಗೆ ಹಾಕಿದ್ದೀರಿ.
ಅನ್ ಹೊರಗೆ ಹಾಕಿದೆ.
ತುಂಬ ಚೆನ್ನಾಗಿದೆ.
ಹೌದು, thank you.
ಅಮ್ಮನ ಬಗ್ಗೆ, ಮಗಳ ಬಗ್ಗೆ ಬರೆದಿರುವಂಥ ಕವಿತೆಗಳು ತುಂಬ ಚೆನ್ನಾಗಿದೆ.
ಕವನ, ಹೌದು. ಓಕೆ, thank you.
ಈಗ ಬರವಣಿಗೆ ಕ್ಷೇತ್ರ ಬಿಟ್ಟು ಬೇರೆ ಯಾವುದ್ರಲ್ಲೆಲ್ಲ ಆಸಕ್ತಿ ಇದೆ?
ಹಾಂ,
ಹೇಳಿದೆ ಗೊತ್ತಾಯಿತು, ಆದರೂ ನಿಮ್ಮಿಂದ ಒಂದ್ಸಲ ಕೇಳುವಂತ.
<laughs> ಬೇರೆ ಅಂದರೆ ನಾನು ಆವಾಗಲೇ ಹೇಳಿದೆ, ನಾನು ಸ್ಪೋರ್ಟ್ಸಲ್ಲಿ ಆಸಕ್ತಿ ಇದ್ದವಳು.
ಸ್ಪೋರ್ಟ್ಸಲ್ಲಿ ಇದ್ರಿ. ಹ್ಞೂ ಹ್ಞೂ ಹ್ಞೂ.
ಆದರೆ ಈಗ ಅವಕಾಶ ಇಲ್ಲ. ಕಾಲೇಜಲ್ಲಿ ಹೀಗೆ ಸ್ಪೋರ್ಟ್ಸ್ ಡೇ ನಡೆದಾಗ ಒಂದು ನಮ್ಮ ಸ್ಟಾಫಿಗೆ, ಹೌದು, ಸಿಗತ್ತೆ ಅಪರೂಪಕ್ಕೆ.
ಇದ್ದಾಗ ಒಂದಾದರೂ ಬಹುಮಾನ ತಗೊಳ್ತೀರಿ. ಹ್ಮ್.
ಹೌದು, ನನಗೆ ಓಟ ಅದೆಲ್ಲ ಇಷ್ಟ, ಓಟ ಜಿಗಿತ ಎಲ್ಲವೂ ಇಷ್ಟ.
ಅಪರೂಪಕ್ಕೆ. ಇಷ್ಟ. ಹಾಂ. ಹ್ಞೂ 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 ಹ್ಞೂ.
ಆಮೇಲೆ ಈ ಮಾತಾಡೋದು, ಮೈಕ್ ಕೊಟ್ಟರೆ ನಾನು ಹೌದು ಮಾತಾಡೋದು, ಈ ಎಮ್ ಸಿ ಮಾಡೋದು, ಕಾರ್ಯಕ್ರಮ ಆ ನಿರೂಪಣೆ ಸಾಕಷ್ಟು ಸಿಕ್ಕಿದೆ.
ಮಾತಾಡ್ತೀರಿ. ಹಾಂ ಹಾಂ. ಕಾರ್ಯಕ್ರಮ ನಿರೂಪಣೆ ಮಾಡುವಂಥದ್ದು, ನಿರೂಪಣೆ ಮಾಡ್ತೀರಿ. ಹಾಂ
ಆದ್ದರಿಂದ ಒಂದು ಖುಷಿ ಇದೆ ಅದರಲ್ಲೂ ಕೂಡ.
ಹಾಂ, ಖಂಡಿತ.
ಏನೋ ಒಂದು ಸಮಾಜಕ್ಕೆ ಏನೋ ಒಂದು ಕೊಡ್ತಾ ಇದ್ದೇನೆ ಅನ್ನೋ ಒಂದು ಭಾವನೆ ಇರುತ್ತೆ.
ಹ್ಞೂ, ಕೊಡ್ತಾ ಇದ್ದೀನಿ ಇದೇನು ಅಂತ. ಖಂಡಿತ. ಹಾಂ.
ಹಾಗೆ ನಿರೂಪಣೆ ಆಗಲಿ, ನೃತ್ಯ ನೃತ್ಯ ನಮ್ಮದೊಂದು ತಂಡ ಇದೆ, ನಮ್ಮ ಪುತ್ತೂರು ವಲಯ ಅಂತ ಹೇಳ್ಬೋದು, ಸುಪ್ರಭಾ ನೃತ್ಯ ತಂಡ ಅಂತ.
ಹ್ಞೂ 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 ಹ್ಞೂ
ಹೀಗೆ ನಾವು ಈ ಮ್ಯಾರಿಡ್ ವಿವಾಹಿತ ಮಹಿಳೆಯರೆಲ್ಲ ನಾವೊಂದು ಬಳಗವೇ ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಅದರಿಂದ ಯಾವುದೇ ಕಾರ್ಯಕ್ರಮ ಇದ್ದರೂ ನಮ್ಮದೊಂದು ಸಣ್ಣ ನೃತ್ಯ ಪ್ರದರ್ಶನ ನೀಡ್ತೇವೆ.
ನೃತ್ಯ ಇರ್ತದೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಭಜನೆ ಆಗಲಿ, ನಾವು ಸ್ವಲ್ಪ ಆಧ್ಯಾತ್ಮದ ಒಲವು ಉಂಟು, ಯಾಕಂದರೆ ತಂದೆಯಿಂದ ಬಂದದ್ದು.
ಹ್ಞೂ. ಒಳ್ಳೆ ಉಂಟು ಬಂದಿರುವಂಥದ್ದು. ಹ್ಞೂ
ಭಜನೆ, ಸಂಕೀರ್ತನೆ ಸಾಕಷ್ಟು ಈ ದೀಪಾವಳಿ ಸಮಯದಲ್ಲಿ ಹೋಗ ಹೋಗಿ ಹೋಗ್ಲಿಕ್ಕಿರುತ್ತೆ ನಮಗೆ, ಒಂದು ಮನೆ ಆಗಲಿ ಅಥವಾ ಮಂದಿರದಲ್ಲೆಲ್ಲ ಸಂಕೀರ್ತನೆ, ಅದು ತಾಳ ಹಿಡ್ಕೊಂಡು ಹೀಗೆ ನಾವು ದೇವರ ಸ್ತುತಿ ಮಾಡುವಂಥದ್ದು.
ಹ್ಞೂ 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 ಮಾಡುವಂಥದ್ದು. ಹ್ಞೂ
ಸೊ ಅದಕ್ಕೂ ನಾನು ಭಾಗವಹಿಸಲಿಕ್ಕೆ ಎಂತ ಹೇಳಿ ಯಾವಾಗಲೂ ಹೋಗ್ತಿರ್ತೇನೆ.
ಹ್ಞೂ ಹ್ಞೂ. ಹೋಗ್ತಿದ್ದೀರಿ. ಹಾಂ. ಮಗಳಿಗೂ ಆಸಕ್ತಿ ಇದೆಯಾ ಈ ವಿಚಾರಗಳಲ್ಲೆಲ್ಲ? ಮಗಳಿಗೆ ಯಾವುದ್ರಲ್ಲೆಲ್ಲ ಆಸಕ್ತಿ ಇದೆ?
ಮಗಳು ಈಗ ಅಂದರೆ ಈ ಹೌದು, <laughs> ಅವಳು ಹಾಡಂದರೆ ಹಾಡ್ತಾಳೆ, ಕುಣಿತಾಳೆ, ಅದು ಇದೆ.
ಹೇಳಬೇಡಿ ಅಂತ ಹೇಳಿದಾರಲ್ಲ, ಅದು ಒಂಚೂರು ಕೇಳುವ ಅವಳ ಬಗ್ಗೆ ಅಂತ. ಹಾಡ್ತಾಳೆ, ಹಾಂ, ಕುಣಿತಾಳೆ. ಹಾಂ.
ಅಂದರೆ ಈ ಭಜನೆಗೆಲ್ಲ ಸ್ವಲ್ಪ ಹಿಂದೆ ಈಗಿನ ಮಕ್ಕಳಲ್ವ.
ಹಿಂದೆ ಪುಸ್ತಕಗಳನ್ನು ಓದುವಂಥ ಹವ್ಯಾಸ?
ಹಾಂ, ಪುಸ್ತಕ ಓದ್ತಾಳೆ, ಅದು ಅದು ಅವಳದ್ದೊಂದು ಲೈಬ್ರರಿ ಆಗಿದೆ ಹೇಳ್ಬೋದು, ಒಂದು ಇಡೀ.
ಓದ್ತಾಳೆ. ಓ ಓ ನಿಮ್ಮ ತಂದೆಯವರಿಗೂ ಆಸಕ್ತಿ ಇತ್ತು, ನಿಮಗೂ ಇತ್ತು, ನಿಮ್ಮಿಂದೀಗ ನಿಮ್ಮ ಮಗಳಿಗೂ ಬಂದಿದೆ ಅಂತೇಳಿ ಹೇಳ್ಬೋದು.
ಹೌದು, ಮಗಳಿಗೂ ಬಂದಿದೆ ಹೇಳ್ಬೋದು. ಅದೊಂದು ಅದಕ್ಕೆ ನಾನು ಯಾವತ್ತೂ ಹಿಂಜರಿಯುವುದಿಲ್ಲ, ಓದುವುದು ಒಳ್ಳೆಯ ಅಭ್ಯಾಸ ಅಂತ ಸಾಕಷ್ಟು ಪುಸ್ತಕ ತೆಗೆಸಿ ಕೊಡ್ತೇನೆ.
ಹಾಂ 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 ಹಾಂ.
ಅದರಿಂದ ಹಾಗೆ ಮಗಳಿಗೂ ಪ್ರೋತ್ಸಾಹ ಕೊಟ್ಟಿದ್ದೇನೆ ಓದಲಿಕ್ಕೆ.
ಹಾಂ.
ಇನ್ನು ಕೂಡ
ಈಗ ಸಾಹಿತ್ಯದ ಬಗ್ಗೆ ಮುಂದಿನ ದಿನಗಳಲ್ಲಿ ಏನು ಕನಸಿದೆ? ಏನಾದರೂ ಕನಸು ಕಂಡಿದ್ದೀರಾ?
ಕನಸು
ಪುಸ್ತಕಗಳನ್ನು ಸ್ವಲ್ಪ ಬರಿಬೇಕು ಅಥವಾ ಇನ್ನೊಂದಿಷ್ಟು ಕವನಗಳು ಬರಿಬೇಕು, ಪುಸ್ತಕ ಪ್ರಕಟಗೊಳಿಸಬೇಕು ಅಂಥದ್ದೇನಾದರೂ?
ಹಾಂ ಅದೆಲ್ಲ ಒಂದು ಹೌದೊಂದು ಆಸೆ ಇದೆ.
ಹಾಂ ಹಾಂ ಮಾಡುವಂಥದ್ದು.
ಕವನ ಸಂಕಲನ ಒಂದು ಮಾಡಬೇಕು.
ಹಾಂ, ಬರೆದಿದ್ದೀರಿ,
ಸಾಕಷ್ಟು ಕವನ ಬರೆದೆ, ಅವಕಾಶ ಸಿಕ್ಕಾಗ ಖಂಡಿತ ನಾನು ಒಂದು ಕವನ ಸಂಕಲನ ಮಾಡುವ ಅಂತ ಒಂದು ಆಸೆ ಇದೆ.
ಮಾಡುವಂಥದ್ದು. ಹ್ಞೂ ಹ್ಞೂ
ಹಾಗೆ ಸಾಕಷ್ಟು ಆಸೆಗಳಲ್ಲಿ ಇದು ಒಂದು ಸಣ್ಣ ಪುಟ್ಟ.
ಹ್ಞೂ. ಈಗ ಇಷ್ಟೆಲ್ಲ ಬರಿತಾ ಇರುವಾಗ ಈಗ ನಿಮಗೆ ಪ್ರೇರಕ ಪ್ರೇರಣೆ ಅಂತ ಹೇಳಿ ಯಾರಿಂದ ಸಿಗ್ತಾ ಇದೆ?
ಹಾಂ ಪ್ರೇರಣೆ ಅದೇ ಈ ಅಂತರ್ಜಾಲದಲ್ಲಿ ಬರುವಂಥ ಈ ಕವಿ ಮನಗಳ ಎಂತ ಹೇಳಿ ಬರವಣಿಗೆಗಳು ಅದೆಲ್ಲ ಓದ್ತಾ ಇರ್ತೇನೆ.
ಸ್ನೇಹಿತವರಿಂದ? ಹಾಂ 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 ಓದ್ತಾ ಇರ್ತೀರಿ.
ಹೌದು, ನಿಮ್ಮದೇ ಆಗಿರ್ಬೋದು, ಬರೆಯೋದಂದ್ರೆ ಇಷ್ಟ, ಓದೋದಂದ್ರೂ ಇಷ್ಟ.
ಹ್ಞೂ. ಬರೆಯೋದಂದ್ರೆ ಇಷ್ಟ, ಓದೋದಂದ್ರೂ ಇಷ್ಟ. ಅದೇ. ಹಾಂ
ವಾಸಂತಿ ಮೇಡಮ್, ಅಮೃತಾ ಸಂದೀಪ್ರವರು, ಮತ್ತು ಹರಿನರಸಿಂಹ ಉಪಾಧ್ಯಾಯರು ಅಂತ ಅವರು ಕಾವೇರಿ ಸಾಹಿತ್ಯ ವೇದಿಕೆಯವರು, ಅವರು ಸಾಕಷ್ಟು ಅವಕಾಶ ಕೊಟ್ಟವರು ನಮ್ಮಂಥ ಈ ಪುಟ್ಟ ಕವಿಗಳಿಗೆಲ್ಲ ಅವಕಾಶ ಕೊಟ್ಟವರು.
ಹಾಂ ಹಾಂ ಹೌದು ಹೌದು. ಹ್ಞೂ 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 ಕವಿಗಳಿಗೆ ಖಂಡಿತ. ಹಾಂ ಹ್ಞೂ ಹಾಂ
ಈಗಲೂ ಕೂಡ ಕೊಡ್ತಾ ಇದ್ದ ನೀಡ್ತಾ ಬಂದಿದ್ದಾರೆ.
ಕೊಡ್ತಾ ಇದ್ದಾರೆ. ಹ್ಞೂ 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 ಹ್ಞೂ.
ಸುಮಾ ಕಿರಣ್ ಮೇಡಮ್ರವರು, ಅವರು ಬರೆದ ಆರ್ಟಿಕಲ್ ಓದ್ತೇನೆ. ಆಮೇಲೆ
ಒಟ್ಟಿನಲ್ಲಿ ಈಗ ಓದುವಂಥ ಹವ್ಯಾಸ ತುಂಬ ಇದೆ ನಿಮಗೆ, ಎಲ್ಲರ ಕವನಗಳನ್ನು ಓದುವಂಥದ್ದು.
ಹಾಂ ಓದ್ ಓದ್ತೇನೆ, ಹೌದು, ಅದಕ್ಕೆ ಪ್ರತಿಕ್ರಿಯೆ ಸಹ ನೀಡ್ತೇನೆ.
ಹಾಂ ಹಾಂ ಹಾಂ
ಆಮೇಲೆ ಅದೇ ಅದರಿಂದ ನಾನು ಕೆಲವು ನನ್ನ ಹನಿಗವನಗಳು, ಚುಟುಕುಗಳು, ಕವನಗಳು, ಅದರಿಂದ
ಹಾಂ ಹ್ಞೂ ಹ್ಞೂ. ಇಸ್ ಇದಕ್ಕೆಲ್ಲ ಸಮಯ ಹೇಗೆ ಹೊಂದಿಸ್ಕೊಳ್ತೀರಿ? ಹೊರಗಡೆ ದುಡಿತೀರಿ, ಮನೆ ಕೆಲಸ, ಇಷ್ಟೊಂದು ಹವ್ಯಾಸಗಳು.
ಹವ್ಯಾಸಕ್ಕೆ ಒಂದು ಸಮಯ ಸಿಕ್ಕಾಗೆಲ್ಲ ಸುಮ್ಮನೆ ಖಾಲಿ ಕೂತ್ಕೊಳ್ಳೋದಿಲ್ಲ ಮೇಡಮ್, ಅಷ್ಟೇ.
ಹಾಂ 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 ಹೌದು.
ಖಾಲಿ ಕೂತ್ರೆ ಹೌದು ಸಮಯ ಹಾಳಾದಂತೆ.
ಕೂತ್ಕೊಳ್ಳೋದಿಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತೀರಿ ಖಂಡಿತ.
ಹೌದು, ತಲೆಗೆ ಹೆಚ್ಚು ಕೆಲಸ ಕೊಡ್ತೇನೆ.
ಹಾಂ ಖಂಡಿತ ಹೌದು.
ಹಾಗೆ ಕೆಲವೊಮ್ಮೆ ದಾರಿಯಲ್ಲೇ ಪದಗಳು ಹೌದು ಮೂಡ್ತವೆ, ಆದ್ದರಿಂದ ಅದು ಅದನ್ನು ಬರವಣಿಗೆಗೆ ತರ್ತೇನೆ.
ಯೋಚಿಸೋದುಂಟು. ಹಾಂ ಹಾಗೆ ಬರ
ಮನೆಗೆ ಬಂದು ಅದಕ್ಕೆ ಸಮಯ ಹೊಂದಿಸಿಕೊಂಡು, ಕೆಲವೊಮ್ಮೆ ತಡರಾತ್ರಿ ಆದರೂ ಪರವಾಗಿಲ್ಲ, ಅದನ್ನು ಬರೆದು ಮುಗಿಸಬೇಕು ಅಂತ, ಇಲ್ಲಾಂದರೆ ಅದು ಮತ್ತೆ ಮರೆತು ಹೋಗುತ್ತೆ.
ಹ್ಞೂ ಎದ್ದು ಬರೆಯೋದು ಬರೆದು ಖಂಡಿತ ಹೌದು. ತುಂಬ ಖುಷಿಯಾಯಿತು ಮೇಡಮ್ ನಿಮ್ಮೊಂದಿಗೆ ಮಾತನಾಡಿಕೊಂಡು.
ಹಾಗೆ ನಮಗೂ ಖುಷಿ.
ಇನ್ನೂ ಸಹ ಬರವಣಿಗೆಯನ್ನು ಮುಂದುವರಿಸಿ.
ನಮಗೂ
ಈ ಸಂದರ್ಶನ ಒಂದು ನಿಮಗೆ ಒಂದು ಪ್ರೇರಣೆ ಆಗಲಿ ಅಂಥೇಳಿ ನಾನು ಸ ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ನಾನು ಶುಭ ಹಾರೈಸ್ತೇನೆ.
ಧನ್ಯವಾದಗಳು.
ಇಷ್ಟೊತ್ತಿಗೆ ನಮ್ಮೊಂದಿಗಿದ್ರಿ, ಭಾಗವಹಿಸಿದ್ರಿ ಕಾರ್ಯಕ್ರಮಕ್ಕೆ, ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದ. ಓಕೆ. ಸ್ಪಂದನ ವಾಹಿನಿಯವರು ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ಸಮರ್ಪಿಸುತ್ತಿದ್ದೇನೆ. ನಿಮಗೂ ಕೂಡ. ನೀವು ಇದು ನನ್ನ ಮೊದಲ ಒಂದು ಎಂತ ಹೇಳಿ ಸಂದರ್ಶನ ಅಂತ ಹೇಳ್ಬೋದು.
Thank you. ಸಂದರ್ಶನ ಇನ್ನೂ ಇಂಥ ಸಂದರ್ಶನಗಳು ಅನೇಕ ಸಿಗಲಿ ಅಂತ ನಿಮಗೆ ಹಾರೈಸ್ತೇನೆ.
ಓಕೆ, ಧನ್ಯವಾದಗಳು, ವಂದನೆಗಳು.
ಖಂಡಿತ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.